ಯಾವುದೇ ಸರ್ಕಾರದ ನೀತಿ ನಿರೂಪಣೆಗಳು ಇವತ್ತವು ಸಾರ್ವಜನಿಕ ನೀತಿಗಳಾಗಿ ಉಳ್ಕೊಂಡಿಲ್ಲ.
ಅಲ್ಲ, ಪರ್ಟಿಕ್ಯುಲರ್ಲಿ ಈಗಿನ ಈ 2.5 ವರ್ಷದ ಸರ್ಕಾರ.
ಒಂದು 2 ವರ್ಷ ಸರ್ಕಾರದ ಬಗ್ಗೆ ಮಾತಾಡೋದು, ಅದಕ್ಕೆ ಯಾವುದೇ ಒಂದು ಸಾರ್ವಜನಿಕ ನೀತಿಯ ಬಗ್ಗೆ ಒಂದು ಸ್ಪಷ್ಟತೆ ನನಗೆ ಕಾಣ್ತಾ ಇಲ್ಲ. ಶಿಕ್ಷಣದ ಬಗ್ಗೆ ಆಗಲಿ, ಆರೋಗ್ಯದ ಬಗ್ಗೆ ಆಗಲಿ, ಯಾವುದೇ ಬಗ್ಗೆ ಆಗಲಿ. ಕೇಂದ್ರ ಸರ್ಕಾರ ತನಗೆ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಇದೆ ಅಂದರೆ ಕರ್ನಾಟಕ ರಾಜ್ಯಕ್ಕೆ ಒಂದು ಘೋಷಣೆ ಮಾಡ್ತಾ ಇದೆ, ಬಿಹಾರಲ್ಲಿ ಚುನಾವಣೆ ಈ ಥರದ ಒಂದು ಚುನಾವಣೆ ಕೇಂದ್ರಿತ ಘೋಷಣೆ ಮಾಡ್ತಾ ಇದ್ದ ಹೊರತಾಗಿ ಎಲ್ಲಿಯೂ ಆಯಾ ರಾಜ್ಯಗಳನ್ನ ಕೇಳ್ಬಿಟ್ಟು ಘೋಷಣೆ ಮಾಡ್ತಾ ಇದು ಭಾಳ ದೊಡ್ಡ ಮಿತಿಯಾಗಿದೆ. ಕೃಷಿ ನೀತಿ ಇವತ್ತು ಏನಾಗ್ತಾ ಇದೆ, ರಾಜ್ಯಗಳಿಗೆ ಕೃಷಿ ನೀತಿ ರೂಪಿಸುವಂಥ ಒಂದು ಯಾವುದೇ ರೀತಿಯ ಒಂದು ಸ್ವಾವಲಂಬನೆಯಲ್ಲಿ ರಾಜ್ಯಗಳು ಉಳ್ಕೊಂಡಿಲ್ಲ.
ಈಗ ಹೇಳ್ತಾರೆ ಇವರು ಇನ್ನು 10 ವರ್ಷ ಬಿಟ್ಟು, ಇನ್ನು 5 ವರ್ಷ ಬಿಟ್ಟು ಉದ್ಯೋಗ ನಿರ್ಮಾಣ ಆಗುತ್ತೆ ಅಂತ. ಈ ಕಳೆದ 5 ವರ್ಷದಲ್ಲೂ ಕೂಡ ಇಂಥದೇ ಮಾತುಗಳು ಬಂದಿದ್ವು. ಯಾವ ಸರ್ಕಾರ ಇರಲಿ, ಯಾವುದೇ ಮಿನಿಸ್ಟರ್ ಇರಲಿ, ಆಗಲೂ ಇದೇ ಥರದ್ದು ಹೇಳಿದ್ದು. ಹಂಗಿದ್ಮೇಲೆ ಈಗ 10 ಲಕ್ಷ ಉದ್ಯೋಗ ಸೃಷ್ಟಿ ಆಗಬೇಕಿತ್ತಲ್ಲ.
ಸಿದ್ದರಾಮಯ್ಯನ ಮೊದಲನೇ ಸರ್ಕಾರ ಭಾಳ ಇದಕ್ಕಿಂತ ಭಾಳ ಅತ್ಯುತ್ತಮವಾಗಿತ್ತು ಹಂಗೆ ಹಂಗೆ ಅಂತ ಹೇಳ್ತಿರುವಂಥ ಕಾಲಘಟ್ಟದಲ್ಲಿಯೂ ಶಿಕ್ಷಣ ಮಾತ್ರ ಭಾಳ ಕೆಳಮಟ್ಟದಲ್ಲಿತ್ತು. ಶಿಕ್ಷಣದ ಕುರಿತಂಗೆ ಆಗಲೂ ನೀತಿ ಇರಲಿಲ್ಲ.
ಶಿಕ್ಷಣ ಸಚಿವರಾದಂಥ, ಪ್ರಾಥಮಿಕ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರ ನೀತಿ ನಿಲುವುಗಳು ಹೇಗಿದ್ದಾವೆ ಅಂತ ಅನಿಸುತ್ತೆ ನಿಮಗೆ?
ಸುಧಾಕರ್ ಆಗಿರ್ಬೋದು ಅಥವಾ MadhuBangarappa ಆಗಿರ್ಬೋದು, ಇಬ್ಬರಿಂದಲೂ ನೀವು ಯಾವುದೇ ರೀತಿಯ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಭಾಳ ನಿರಾಶೆ ಮೂಡಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣವೇ ಶಿಕ್ಷೆಗೆ ಕೊಡ್ತಿರುವಂಥ ಆದ್ಯತೆ.
ಕಾಂಗ್ರೆಸ್ ಪಕ್ಷ ಏನೋ ಹೇಳ್ಕೊಂಡು ತಾನೇ ಅಧಿಕಾರಕ್ಕೆ ಬಂದಿದೆ. ಹಾಂ, ನೀತಿ ವಿಷಯದಲ್ಲೂ ಕೂಡ ನಾವು BJPಗೆ ಭಿನ್ನವಾಗಿರ್ತೀವಿ ಅಥವಾ ಈ ಬಲಪಂಥೀಯ ನಿಲುವುಗಳಿಗೆ ಭಿನ್ನವಾಗಿ ನಾವು ಇರ್ತೀವಿ, ಈಗ ಏನೋ ಹೇಳ್ಕೊಂಡು ತಾನೇ ಚುನಾವಣೆ ಗೆದ್ದಿರೋದು.
ಸರ್ಕಾರ ಇದರ ಒಂದು 2018ರ ಮ್ಯಾನಿಫೆಸ್ಟೋ ತೆಗೆದು ನೋಡಿ, 2018 ಚುನಾವಣೆ ಕಾಂಗ್ರೆಸ್ ಸರ್ಕಾರದ ಒಂದು ಸಪ್ಲಿಮೆಂಟರಿ ಮ್ಯಾನಿಫೆಸ್ಟೋ ಮಾಡಿದರು.
ಹೌದು.
ಅಲ್ಲಿ ಅವರು ಎಷ್ಟು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರು, ಅದನ್ನೇ ಇವರು ಇಂಪ್ಲಿಮೆಂಟ್ ಮಾಡ್ಬೋದಾಗಿತ್ತು. ಅಂದರೆ ನಾನು ಹೇಳ್ತಾ ಇರೋದು 2,84,000 ಸರ್ಕಾರಿ ಉದ್ಯೋಗಗಳನ್ನ ಇವರು ನೇಮಕಾತಿ ಮಾಡ್ಕೊಳ್ತಾ ಇಲ್ಲ, ಗುತ್ತಿಗೆ ಆಧಾರದಲ್ಲಿ ನೇಮಕಾತಿ ಮಾಡ್ತಾ ಇದ್ದಾರೆ. ಅಲ್ಲಿಯೂ ಸಂಬಳ, ಅದು ಗುತ್ತಿಗೆ ಆಧಾರ ಅಂತದ್ದು ಉದ್ಯೋಗ ಸೃಷ್ಟಿ ಅಲ್ಲ ಅಂತ ನಿಮ್ಗೆ ಗೊತ್ತಿದೆ. ಇಲ್ಲ ಅಂತ ನಾನು ಹೇಳ್ತಿರೋದು, ಬಹಳ ಸೋತಿದ್ದಾರೆ, ವಿಫಲಗೊಂಡಿದ್ದಾರೆ.
ಹ್ಞೂ
ಕರ್ನಾಟಕ ಯೋಜನಾ ಆಯೋಗ ನೋಡಿ, ನೀತಿ ಮತ್ತು ಯೋಜನೆ ಆಯೋಗ ಅಂತಿದೆ. 2.5 ವರ್ಷ ಆದಮೇಲೆ ಅದಕ್ಕೆ ಸದಸ್ಯರ ನೇಮಕಾತಿ ಮಾಡಿದ್ದಾರೆ.
ಹ್ಞೂ ಹ್ಞೂ
2.5 ವರ್ಷ ಆದಮೇಲೆ ಸಹ ರಾಜ್ಯ ಸರ್ಕಾರದ ಧೋರಣೆ ತೋರಿಸುತ್ತೆ, ಅದಕ್ಕೆ ಅಗತ್ಯನೇ ಇಲ್ಲ ಅಲ್ಲಿ. ಯಾಕೆ ಯೋಜನೆ ಆಯೋಗ ಬಂದಿದ್ದ ತಕ್ಷಣ ಅವರು ಆ ಯೋಗ ರಾಜ್ಯವನ್ನು ಬಲಪಡಿಸ್ಬೋದಾಗಿತ್ತಾ?
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಸರಣಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ವಿಶೇಷ ಸರಣಿ ಏನಪ್ಪ ಅಂತಂದರೆ, ರಾಜ್ಯ ಸರ್ಕಾರ ಬಂದು ಈಗ 2.5 ವರ್ಷ ಆಗಿದೆ. ಸೊ ಈ 2.5 ವರ್ಷದಲ್ಲಿ ಈ ಸರ್ಕಾರದ ನೀತಿ ನಿರೂಪಣೆಗಳು ಹೇಗಿವೆ, ಏನು ಬದಲಾವಣೆ ಆಯಿತು, ಏನು ಬದಲಾವಣೆ ಆಗಬೇಕಾಗಿತ್ತು, ಎಲ್ಲದರ ಬಗ್ಗೆ ಚರ್ಚೆ ಮಾಡುವಂಥದ್ದು. ನಿನ್ನೆ 2013ರಿಂದ 18ರವರೆಗೆ ಸಿದ್ದರಾಮಯ್ಯ ಹೇಗಿದ್ದರು ಮುಖ್ಯಮಂತ್ರಿಯಾಗಿ, ಮತ್ತು ಈ ಎರಡನೇ ಅವಧಿನಲ್ಲಿ ಹೇಗಿದ್ದಾರೆ ಅನ್ನೋದನ್ನು ಚರ್ಚೆ ಮಾಡಿದ್ವಿ. ಇವತ್ತು ಇನ್ನೊಬ್ಬರು ಅತಿಥಿಗಳಿದ್ದಾರೆ. ಅವರು ಲೇಖಕರು ಮತ್ತು ಸಾಮಾಜಿಕ ಹೋರಾಟಗಾರರಾದಂತಹ ಶ್ರೀಪಾದ್ ಭಟ್ ಅವರು. ಅವ್ರ ಜೊತೆಗೆ ಈ ಸರ್ಕಾರದ ನೀತಿ ನಿರೂಪಣೆ ಬಗ್ಗೆ ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಶ್ರೀಪಾದ್ ಭಟ್ ಅವ್ರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ ಈ ಸರ್ಕಾರದ ನೀತಿ ನಿರೂಪಣೆ ಬಗ್ಗೆ ನೀವೊಬ್ಬ ಸಾಮಾಜಿಕ ಹೋರಾಟಗಾರರಾಗಿ ನಿಮ್ಗೆ ಏನು ಅನಿಸುತ್ತೆ?
ಸೊ ಯಾವುದೇ ಸರ್ಕಾರದ ನೀತಿ ನಿರೂಪಣೆಗಳು ಇವತ್ತವು ಸಾರ್ವಜನಿಕ ನೀತಿಗಳಾಗಿ ಉಳ್ಕೊಂಡಿಲ್ಲ. ಅಂದರೆ ಸಾರ್ವಜನಿಕ ಹಿತಾಸಕ್ತಿ. ನಾವು ಯಾವಾಗಲೂ ನೀತಿ ನಿರೂಪಣೆ ಅಂದರೆ ಪಬ್ಲಿಕ್ ಪಾಲಿಸೀಸ್ ಅಂತ ಮಾತಾಡ್ತಾ ಇದ್ವಿ. ಯಾವಾಗ ನೆಹರುವಿಯನ್ ಕಾಲದಿಂದ ಏನು ಮೊದಲನೇ ಪಂಚವಾರ್ಷಿಕ ಯೋಜನೆ ಶುರುವಾತು 1951ರಿಂದ 52ರಿಂದ 56, 56ರಿಂದ 61, ಎರಡು ಭಾಳ ಮುಖ್ಯವಾದ ಪಂಚವಾರ್ಷಿಕ ಯೋಜನೆಗಳು.
ಎಸ್,
ಈಗ 51ರಿಂದ 56ರ ತನಕ ನೋಡಿದಾಗ ಅಲ್ಲಿ ಕೃಷಿ ಮತ್ತು ಪ್ರಾಥಮಿಕ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟಿದ್ದರು. 56ರಿಂದ 61ರಲ್ಲಿ ಉದ್ಯಮಗಳು, ಕೈಗಾರಿಕೆ ಮತ್ತು ಉನ್ನತ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟಿದ್ದರು.
ಕೈಗಾರಿಕೆ.
ನನ್ನ ಪ್ರಕಾರ ಯಾವುದೇ ಒಂದು ಸರ್ಕಾರ ನೀತಿ ನಿರೂಪಣೆ ಬಗ್ಗೆ ಮಾತಾಡಬೇಕಾದ್ರೆ ನನಗಂತೂ ಮೊದಲನೇ ಪಂಚವಾರ್ಷಿಕ ಯೋಜನೆ ಮತ್ತು ಎರಡನೇ ಪಂಚವಾರ್ಷಿಕ ಯೋಜನೆಗಳ ಪಬ್ಲಿಕ್ ಪಾಲಿಸಿನ ಮತ್ತೆ ಮತ್ತೆ ಓದುವುದು ಭಾಳ ಮುಖ್ಯ ಅಂತ ಅನ್ಸುತ್ತೆ. ಯಾಕೆಂದರೆ ಸ್ವಾತಂತ್ರ್ಯ ಬಂದ ನಂತರದ್ದು ಏನೂ ಗೊತ್ತಿರಲಿಲ್ಲ. ಬ್ರಿಟಿಷರು ಬಿಟ್ಟು ಹೋದಂಥ ಸ್ವಾತಂತ್ರ್ಯ ದೇಶ ಆಗಿತ್ತು. ಆರ್ಥಿಕ ಸ್ಥಿತಿಯೂ ಚೆನ್ನಾಗಿರಲಿಲ್ಲ, ಸಾಮಾಜಿಕ ಸ್ಥಿತಿ ಚೆನ್ನಾಗಿರಲಿಲ್ಲ, ರಾಜಕೀಯ ಸ್ಥಿತಿ ಎಲ್ಲವೂ ಗೊಂದಲಮಯವಾಗಿದ್ದಂಥ ಅರಾಜಕತೆ ಇದ್ದಂಥ ಸಂದರ್ಭದಲ್ಲಿ ಅವು ಎರಡು ಪಂಚವಾರ್ಷಿಕ ಯೋಜನೆಗಳು 51ರಿಂದ 56, 56ರಿಂದ 61, ಮೊದಲನೇದು ಎರಡನೇದು ಹೇಗೆ ಒಂದು ಕೃಷಿ ಪ್ರಧಾನವಾಗಿ ಮೊದಲ ಪಂಚವಾರ್ಷಿಕ ಯೋಜನೆ, ಎರಡನೇ ಪಂಚವಾರ್ಷಿಕ ಕೈಗಾರಿಕಾ ಪ್ರಧಾನವಾಗಿ, ಪ್ರಾಥಮಿಕ ಶಿಕ್ಷಣ
ಅಲ್ಲ ನೋಡಿ, ಅವಾಗ ನೀವು ಹೇಳಿದ್ರಿ ಏನೂ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಅವರು ಹಂಗೆ ಫೋಕಸ್ಡ್ ಆಗಿ ಪಂಚವಾರ್ಷಿಕ ಯೋಜನೆಗಳನ್ನು ತಂದರು.
ಫೋಕಸ್ಡ್ ಆಗಿ ತಂದರು.
ಈಗ ಎಲ್ಲ ಇವೆ ಅಂತ ಅಂದ್ಕೊಂಡಿದ್ದೀವಿ, ಆದರೆ ಏನೂ ಇಲ್ಲ.
ಹಾಂ, ಇಲ್ಲ,
ಹೇಗೆ ಅಂದರೆ ಸ್ಕ್ಯಾಟರ್ಡ್ ಆಗಿದ್ದಾವೆ, ಮತ್ತು ಬಾಹ್ಯ ಒತ್ತಡಗಳು ಭಾಳ ಇದ್ದಾವೆ.
ಭಾಳ ಇದ್ದಾವೆ,
ಏನೋ ಬಿಸ್ನೆಸ್ ಒತ್ತಡಗಳು ಬೇರೆ ಥರ ಇರ್ತವೆ, ಪೊಲಿಟಿಕಲ್ ಆದಂತಹ ಒತ್ತಡಗಳು ಬೇರೆ ಥರ ಇರ್ತವೆ.
ಬೇರೆ ಇರ್ತವೆ,
ಆಮೇಲೆ ಈಗಿನ ಕೇಂದ್ರ ಸರ್ಕಾರ ಎಲ್ಲವನ್ನ ಸೆಂಟ್ರಲೈಸ್ ಮಾಡುವಂಥ ಕೆಲಸವನ್ನು ಮಾಡ್ತಿದೆ.
ಮಾಡಿಬಿಟ್ಟಿದೆ.
ಸೊ ಹಾಗಾಗಿ ಈಗ ರಾಜ್ಯ ಸರ್ಕಾರ ಯಾವುದೋ ಒಂದು ನೀತಿಯನ್ನು ತಂದು ಅದನ್ನ ಅಷ್ಟೇ ಪರಿಣಾಮಕಾರಿಯಾಗಿ ಜಾರಿ ಮಾಡೋದು ಭಾಳ ಕಷ್ಟ.
ಹೌದು,
ಸೊ ಈ ಸಂದರ್ಭದಲ್ಲಿ ಈಗಿನ ಸರ್ಕಾರ ಯಾವ ರೀತಿಯ ನಿಲುವುಗಳನ್ನು ಹೊಂದಿದೆ?
ಅದೇ ಅದಕ್ಕೂ ನಾವು ಈಗಿನ ಸರ್ಕಾರಕ್ಕೆ ಮಾತ್ರ ಸೀಮಿತಗೊಳಿಸ್ಕೊಳ್ಳೋಣ, ಯಾಕಂದರೆ ಚರ್ಚೆ ಎಲ್ಲ ಕಡೆಗೆ ಹರಡೋಗ್ಬಿಡುತ್ತೆ.
ಅಫ್ಕೋರ್ಸ್
ನಾನು ಯಾಕೆ ಪದೇ ಪದೇ ಹೇಳ್ತೇನೆ ಅಂದರೆ ಈಗಿನ ಸರ್ಕಾರಕ್ಕೂ ಸಹ, ಅದು ಕಾಂಗ್ರೆಸ್ ಸರ್ಕಾರವಾಗಿರಲಿ ಯಾವುದೇ ಸರ್ಕಾರವಾಗಿರಲಿ, ಒಂದು ಎರಡೂವರೆ ಸರ್ಕಾರದ ಬಗ್ಗೆ ಮಾತಾಡೋದು, ಅದಕ್ಕೆ ಯಾವುದೇ ಒಂದು ಸಾರ್ವಜನಿಕ ನೀತಿಯ ಬಗ್ಗೆ ಒಂದು ಸ್ಪಷ್ಟತೆ ನನಗೆ ಕಾಣ್ತಾ ಇಲ್ಲ.
ಅಲ್ಲ, ಪರ್ಟಿಕ್ಯುಲರ್ಲಿ ಈಗಿನ ಈ 2.5 ವರ್ಷದ ಸರ್ಕಾರ
ಶಿಕ್ಷಣದ ಬಗ್ಗೆ ಆಗಲಿ, ಆರೋಗ್ಯದ ಬಗ್ಗೆ ಆಗಲಿ, ಯಾವುದೇ ಬಗ್ಗೆ ಆಗಲಿ. ಸದ್ಯಕ್ಕೆ ನಾವು ಆರ್ಥಿಕ ನೀತಿ ಮತ್ತು ಶಿಕ್ಷಣ ನೀತಿ ಬಗ್ಗೆ ಮಾತ್ರ ಮಾತಾಡೋದಾದರೆ, ಆರ್ಥಿಕ ನೀತಿಯನ್ನು ನಾವು ಎರಡು ಬಗೆಯಲ್ಲಿ ನೋಡಬೇಕು. ಕಳೆದ 10 ವರ್ಷಗಳಿಂದ, ಮೊದಲಿಂದನೂ ಹಾಗೆ ಇದೆ, ಕಳೆದ 10 ವರ್ಷಗಳಿಂದ ಸಂಪೂರ್ಣವಾಗಿ ಕೇಂದ್ರೀಕರಣಗೊಳ್ತಾ ಇದೆ. It is centralised. ಯಾಕಂದರೆ ನಾವು ಎಲ್ಲವೂ ಆಲ್ಮೋಸ್ಟ್, ಈಗ ಉದಾಹರಣೆಗೆ ಒಂದು ಅಭಿವೃದ್ಧಿ ಅಂತ ತಗೊಳ್ಳಿ, ರಾಜ್ಯಕ್ಕೆ ಬೇಕಾದ ಒಂದು ಯೋಜನೆಗಳನ್ನು ತಗೊಳ್ಳಿ, ಯಾವುದನ್ನೇ ತಗೊಳ್ಳಿ, ಅವು ಯಾವೂ ಇಲ್ಲಿನ ಸರ್ಕಾರಗಳ ಜೊತೆಗೆ ಸಮಾಲೋಚನೆ ಮಾಡಿ ಘೋಷಣೆ ಮಾಡ್ತಾ ಇಲ್ಲ.
GST ಬಂದ ಮೇಲೆ
ಕೇಂದ್ರ ಸರ್ಕಾರ ತನಗೆ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಇದೆ ಅಂದರೆ ಕರ್ನಾಟಕ ರಾಜ್ಯಕ್ಕೆ ಒಂದು ಘೋಷಣೆ ಮಾಡ್ತಾ ಇದೆ, ಬಿಹಾರಲ್ಲಿ ಚುನಾವಣೆ, ಈ ಥರದ ಒಂದು ಚುನಾವಣೆ ಕೇಂದ್ರಿತ ಘೋಷಣೆ ಮಾಡ್ತಾ ಇದ್ದ ಹೊರತಾಗಿ ಎಲ್ಲಿಯೂ ಆಯಾ ರಾಜ್ಯಗಳನ್ನ ಕೇಳ್ಬಿಟ್ಟು ಘೋಷಣೆ ಮಾಡ್ತಾ ಇದ್ದು ಭಾಳ ದೊಡ್ಡ ಮಿತಿಯಾಗಿದೆ.
ಯಾವುದೋ ಒಂದು ರಾಜ್ಯ ಸರ್ಕಾರಗಳಿಗೆ ಮೊದಲಿಂದಲೂ ಸ್ವತಂತ್ರವಾದ ಒಂದು ಆರ್ಥಿಕ ನೀತಿ ಇರಲಿಲ್ಲ. ತನ್ನದೇ ಆದಂಥ ವಿಸ್ತಾರ ರೂಪದಲ್ಲಿ ಸಮಗ್ರವಾದ ಆರ್ಥಿಕ ನೀತಿ ರೂಪಿಸ್ಕೊಳ್ಳೋಕ್ಕೆ ಸಾಧ್ಯವಾಗ್ತಿರಲಿಲ್ಲ.
ಹ್ಞೂ
ಕೈಗಾರಿಕಾ ನೀತಿಯ ಒಂದು, ಕೃಷಿ ನೀತಿ ಅಂತ ಒಂದು 2-3 ಬಿಟ್ಟರೆ ಮಿಕ್ಕಂತೆ ಎಲ್ಲವೂ ಕೇಂದ್ರದ ಹಿಡಿತದಲ್ಲಿತ್ತು. ಆದರೂ ಸಹ ಕನಿಷ್ಠ ರಾಜ್ಯಗಳನ್ನು ಯೋಜನಾ ಆಯೋಗ ಇದ್ದಾಗ, ಪ್ಲಾನಿಂಗ್ ಕಮಿಷನ್ ಇದ್ದಾಗ ರಾಜ್ಯಗಳನ್ನ ಕನ್ಸಲ್ಟ್ ಮಾಡ್ತಾ ಇದ್ದಂಥ ಸಂದರ್ಭ ಇತ್ತು. ಈಗ ಅವೆಲ್ಲವೂ ನಿಂತು ಹೋಗ್ಬಿಟ್ಟಿದ್ದಾವೆ. ರಾಜ್ಯಗಳನ್ನ ಸಮಾಲೋಚನೆ ಮಾಡಿದ್ರೆ ಕೇಂದ್ರಗಳು ಹೇರ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ನೋಡ್ತಾ ಇರೋದಾದ್ರೆ ಆರ್ಥಿಕ ನೀತಿಯಲ್ಲಿ ತೆರಿಗೆ ನೀತಿ ಬರುತ್ತೆ. ಖರ್ಚು ಮತ್ತು ವೆಚ್ಚ ಮತ್ತು ಆದಾಯ. ಇವತ್ತು ರಾಜ್ಯಗಳ ಬಹುತೇಕ ಖರ್ಚು 60% ರಾಜ್ಯಗಳ ಖರ್ಚಿದೆ, ವೆಚ್ಚಗಳಿದ್ದಾವೆ. ಯಾವುದೇ ಒಂದು ಯೋಜನೆಗಳು ತೊಗೊಂಡ್ರೆ expenditure, development, non development expenditure, ಆದರೆ ಆದಾಯ ಭಾಳ ಕಡಿಮೆ ಇದೆ.
ಹ್ಞೂ
ಆದಾಯ ಕೇಂದ್ರಕ್ಕೆ ಹೋಗುತ್ತೆ, ಖರ್ಚು ರಾಜ್ಯಗಳ ಮೇಲೆ ಬೀಳ್ತದೆ. ಈ ಆರ್ಥಿಕ ನೀತಿ ಎಲ್ಲ ರಾಜ್ಯಗಳಿಗೂ ಮಾರಕ ಆಗಿರೋದ್ರಿಂದ ಅದರ ಜೊತೆಗೆ ಕರ್ನಾಟಕಕ್ಕೂ ಅದು ಮಾರಕ ಆಗಿದೆ. ಉದಾಹರಣೆಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅಂತಹ ಒಬ್ಬ ಸಮರ್ಥ ಆರ್ಥಿಕ ತಜ್ಞ ಇರುವ ಕಾರಣಕ್ಕೆ ನಮಗೆ ಒಂದು ರೀತಿಯ ಒಂದು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಕಾಣ್ತಾ ಇರುವಂಥ ಸಾಧ್ಯತೆಗಳು ಇದ್ದಾವೆ.
ಹ್ಞೂ ಹ್ಞೂ of course.
Siddaramaiah is expert, so in his own way 15-16 budget ಮಂಡಿಸಿದಾರೆ ಅನ್ನೋದ್ರಲ್ಲಿ he knows everything, ಎಲ್ಲ ಗೊತ್ತಿದೆ ಅವರಿಗೆ.
ಹ್ಞೂ
ಅದೊಂದು ಕಾರಣಕ್ಕೆ ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಕಾಣ್ತಿರೋದು ಬಿಟ್ಟರೆ ಅದ್ರ ಆಚೆಗೆ ಭಾಳ ಕಷ್ಟ ಇದೆ. ಉದಾಹರಣೆಗೆ ನಾವು ಮತ್ತೆ ಮತ್ತೆ ಮಾತಾಡೋದಾದರೆ ತೆರಿಗೆ ನೀತಿಗಳು 60% ಎಕ್ಸ್ಪೆಂಡಿಚರು ರಾಜ್ಯಗಳ ಮೇಲೆ ಬೀಳ್ತವೆ. ಅದಕ್ಕೆ ಬರುವಂಥ ಆದಾಯಗಳು 53% ಏನು ರೆವೆನ್ಯೂ ಇದೆಯಲ್ಲ ಅದು ಕೇಂದ್ರದ ಮೇಲೆ ಡಿಪೆಂಡ್ ಆಗಿದೆ.
ಹ್ಞೂ
ಉದಾಹರಣೆಗೆ 21% ಡಿವಲ್ಯೂಷನ್ ತೆರಿಗೆ ಏನು ಬರಬೇಕಾಗಿದೆ ಅದೆಲ್ಲವೂ ಕೇಂದ್ರದಿಂದ ಬರಬೇಕು ಆದಾಯ. ಎರಡನೇದು GST 16% GST ಕೇಂದ್ರದ ಮೇಲೆ ಬರಬೇಕು.
ಕೇಂದ್ರದಿಂದ ಬರಬೇಕು.
ಇನ್ನು ಮಿಕ್ಕಂತೆ ಕೇಂದ್ರದ ಫಂಡೆಡ್ ಯೋಜನೆಗಳಿದ್ದಾವೆ, ಅದು ಕೇಂದ್ರದಿಂದ ಬರಬೇಕು. ಈ ಥರ ಅನೇಕ ರೀತಿಯ ಡಿಸ್ಕ್ರಿಷನ್ ರಾಜ್ಯಗಳಿಗೆ ಇಲ್ಲವೇ ಇಲ್ಲ, ಕೇಂದ್ರದ ಮೇಲೆ ಅವಲಂಬಿತವಾಗಿದ್ದಾವೆ. ಇದರಿಂದಾಗಿ ರೆವಿನ್ಯೂ ನೀತಿ ಅದನ್ನು ರೂಪಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಒಂದು ರೆವಿನ್ಯೂ ನೀತಿ ಇಲ್ಲ, ತೆರಿಗೆ ನೀತಿ ರೂಪಿಸೋಕ್ಕಾಗ್ತಾ ಇಲ್ಲ. ಇನ್ನು ಆದಾಯ ಮೂಲ ಸಾಧ್ಯಗಳು ಎಲ್ಲಿಂದ ಫಂಡಿಂಗ್ ಮಾಡಬೇಕು, ತನ್ನದೇ ಆದಂಥ ಆದಾಯ ಮೂಲಗಳನ್ನು ರೂಪಿಸ್ಕೊಳ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ
ಅಲ್ಲ, ಆದಾಯ ಮೂಲ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಈಗ ರಾಜ್ಯ ಸರ್ಕಾರಗಳಿಗೆ ಒಂದು ಈ ರೆವಿನ್ಯೂ ರಿಜಿಸ್ಟ್ರೇಷನ್ ಇರುತ್ತಲ್ಲ, ಅದು ಬಿಟ್ಟರೆ ರಿಜಿಸ್ಟ್ರೇಷನಿಂದ ಒಂದು, ಅದು ಬಿಟ್ಟರೆ ಅಬಕಾರಿ, ಈ ಎರಡು ಮೂಲಗಳನ್ನು ಬಿಟ್ಟರೆ ಬೇರೆ ಕಡೆಯಿಂದ ಎಲ್ಲಿಂದ ಮಾಡಲಿ ಹುಟ್ಟಿಸ್ಲಿಕ್ಕೆ ಸಾಧ್ಯ?
ಓಕೆ
ರಾಜ್ಯ ಸರ್ಕಾರಗಳಿಗೆ ಆ ಅವಕಾಶನೇ ಇಲ್ಲ ಈಗ.
ಇಲ್ಲ.
ಹ್ಞೂ
ಅದಕ್ಕೆ ನಾನು ಅದನ್ನು ಆರ್ಥಿಕ ರೀತಿ ನಾನು ಎರಡು ಭಾಗಗಳಿಗೆ ವಿಂಗಡಿಸಿದ್ದೇನೆ. ಒಂದು ತೆರಿಗೆ ಆಧಾರಿತ, ರೆವಿನ್ಯೂ ಆಧಾರಿತ ಆರ್ಥಿಕ ನೀತಿ. ಅಲ್ಲಿ ರಾಜ್ಯ ಸರ್ಕಾರಗಳು ಯಾವುದೇ ರೀತಿಯ ಸ್ವಾತಂತ್ರ್ಯವಿಲ್ಲ.
ಓಕೆ. ಹ್ಞೂ
ಇದರಿಂದ ಹೊರಗೆ ಬರಬೇಕಂದ್ರೆ ಕೇಂದ್ರದಲ್ಲಿ BJP ಸೋಲ್ಬೇಕು, ಅದು ಒಂದೇ ಬಿಟ್ಟರೆ ಬೇರೆ ಯಾವುದೇ ದಾರಿ ಇಲ್ಲ.
ಹ್ಞೂ ಹ್ಞೂ
ನೀವು ಎಷ್ಟೇ ಮಾತಾಡಿ, ಎಷ್ಟೇ ಮಾತಾಡಿದ್ರು ನೋಡಿ, ಸಿದ್ದರಾಮಯ್ಯ ದೆಹಲಿಗೆ ಹೋಗ್ಬಿಟ್ಟು ಜಂತರ್ ಮಂತರಲ್ಲಿ ಕೂತ್ಬಿಟ್ಟು ಮೊಟ್ಟ ಮೊದಲ ಮೋಶ ವಿರೋಧ ಪಕ್ಷದ ಮುಖ್ಯಮಂತ್ರಿ ಇರಬೇಕು, ಆ ಥರ ಕೂತು ಆ ದೆಹಲಿಯ ಮಾಧ್ಯಮಗಳಿಗೆ ಮನವರಿಕೆ ಮಾಡಿಕೊಟ್ರು ಅಲ್ಲಿವರೆಗೂ ಹೇಗೆ ತಮಗೆ ಯಾವ ಥರ ಬರ್ತಾ ಇದೆ ರೆವೆನ್ಯೂ ಅಂತೇಳಿ.
ಹೌದು,
ಆದರೂ ಸಹ ಅದು ಬದಲಾವಣೆ ಕಾಣ್ತಿಲ್ಲ.
ಅದೊಂದು. ಇನ್ನೊಂದು, ತಮಿಳುನಾಡು ಮತ್ತು ವೆಸ್ಟ್ ಬೆಂಗಾಲ್ ಸುಪ್ರೀಂ ಕೋರ್ಟ್ಗೆ ಹೋದ್ರು, ನಮ್ಗೆ ಅನುದಾನ ಕೊಡ್ತಾ ಇಲ್ಲ ಇವರು, ಕೊಡಿಸಿ ಅಂತ.
ಹಾಂ, ಕೊಡಿಸ್ತೆ ಅಂತೇಳಿ ಅದು ಸಿಗ್ತಾ ಇಲ್ಲ.
ಹ್ಞೂ
ಒಂದು ಇದು ಈ ಥರದೊಂದು ದೊಡ್ಡ ಬಿಕ್ಕಟ್ಟಿದೆ.
ಎರಡನೇ ಆರ್ಥಿಕ ನೀತಿ ರಾಜ್ಯಗಳು ಸ್ವತಂತ್ರವಾಗಿ ರೂಪಿಸ್ಕೊಳ್ಬೇಕಾದಂಥವು. ಒಂದು ಕೈಗಾರಿಕೆ ನೀತಿ ತೊಗೊಳ್ಳೋಣ. ಒಂದು ಆರ್ಥಿಕ ನೀತಿಯಲ್ಲಿ ಇವತ್ತು ನಾನು ಹೇಳ್ದಂಗೆ ಕೃಷಿ ನೀತಿನೂ ಬರುತ್ತೆ, ಕೈಗಾರಿಕೆ ನೀತಿನೂ ಬರುತ್ತೆ. ಕೃಷಿ ನೀತಿ ಇವತ್ತು ಏನಾಗ್ತಾ ಇದೆ, ರಾಜ್ಯಗಳಿಗೆ ಕೃಷಿ ನೀತಿ ರೂಪಿಸುವಂಥ ಒಂದು ಯಾವುದೇ ರೀತಿಯ ಒಂದು ಸ್ವಾವಲಂಬನೆಯಲ್ಲಿ ರಾಜ್ಯಗಳು ಉಳ್ಕೊಂಡಿಲ್ಲ.
ಹ್ಮ್
ಈ ನವ ಉದಾರೀಕರಣ ಬಂದ ನಂತರವಂತೂ ಸಂಪೂರ್ಣವಾಗಿ ಕೃಷಿ ಅನ್ನುವಂಥದ್ದು ಒಂದು ಪರಾವಲಂಬಿ ಆಗೋಗಿರೋದನ್ನು ಕೂಡ ನೋಡ್ತಾ ಇದ್ದೀವಿ. ಅನೇಕ ರೀತಿಯ ಇವತ್ತಿನ ಪತ್ರಿಕೆಯಲ್ಲಿ ಬಂದಿದ್ದಾರೆ, ಬೀಜ ನಿಯಂತ್ರಣ ಮಸೂದೆ ಅಂತ ಬರ್ತಾ, ಅದು ಕೂಡ ರಾಜ್ಯಗಳ ಕೈಯಲ್ಲಿಲ್ಲ ಇವತ್ತು.
ಹ್ಮ್
ಕೇಂದ್ರ ಸರ್ಕಾರ ಬೀಜ ನಿಯಂತ್ರಣ ಮಸೂದೆ ತರ್ತಾ ಇದೆ. ಕೃಷಿ ಮಸೂದೆಗಳನ್ನು ಕೇಂದ್ರ ಸರ್ಕಾರ ರೂಪಿಸ್ತಾ ಇದೆ, ರಾಜ್ಯಗಳ ಅಧಿಕಾರದಲ್ಲಿದೆ ಅದು, ಅದು ಕೇಂದ್ರ ಸರ್ಕಾರ ರೂಪಿಸ್ತಾ ಇದೆ. ಹೀಗಾಗಿ ರಾಜ್ಯ ತನಗೆ ಬೇಕಾದಂಥ ಒಂದು ಕೃಷಿಯನ್ನು ರೀತಿಯನ್ನು ರೂಪಿಸೋಕ್ಕೆ ಸಾಧ್ಯ ಅಂದರೆ ಒಂದು GDPಗೆ ರಾಜ್ಯದ ಒಂದು GSDP ಇರುತ್ತಲ್ಲ, ರಾಜ್ಯದ ಒಂದು ಆರ್ಥಿಕ ಆಂತರಿಕ ಉತ್ಪನ್ನ ಇರುತ್ತಲ್ಲ, ಅದಕ್ಕೂ ಕೂಡ ಕೃಷಿಯಿಂದ ಬೇಕಾದಂಥ ಒಂದು ಕೊಡುಗೆಯನ್ನು ಕೂಡ ರಾಜ್ಯಗಳು ಗಳಿಸಲಿಕ್ಕೆ ಸಾಧ್ಯ.
ಹ್ಮ್
ಇದು ರಾಜ್ಯಗಳ ತಪ್ಪಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಅನೇಕ ರೀತಿಯ ಕೃಷಿ ನೀತಿಗಳ ರಾಜ್ಯ ರೂಪಿಸುವುದಾಗಿತ್ತು. ಇವತ್ತೇನು ಬಹುತೇಕ ಬಹುಸಂಖ್ಯಾತ ಕರ್ನಾಟಕದಲ್ಲೂ ಸಹ ಬಹುಸಂಖ್ಯೆ ಇವತ್ತು ಕೃಷಿಯನ್ನು ಅವಲಂಬಿತರಾಗಿರುವಂಥವ್ರು.
ಮಾಡ್ಬೋದಿತ್ತು, ಹೌದು.
ಅದರಲ್ಲಿ ಯಾವುದೇ ರೀತಿ ಆಧುನಿಕತೆಯನ್ನು ತರಕ್ಕೆ ಸಾಧ್ಯ ಆಗ್ತಿಲ್ಲ, ಕೃಷಿ ನೀತಿಯನ್ನು ತರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎರಡನೇದಾಗಿ ಕೈಗಾರಿಕಾ ನೀತಿ, ಯಾವ ಬಗೆ ಕೈಗಾರಿಕಾ ನೀತಿ ಇದೆ ಅಂತ ನಾವು ನೋಡ್ತೀವಿ. ಈಗ MB Patil ಅವರೇನು ವಿದೇಶಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಒಂದು ಮೊನ್ನೆ ಹೋದ ವರ್ಷ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮ್ಯಾನ್ ಅಂತ ಏನೋ ಮಾಡಿದರು.
ಹ್ಮ್ ಜಿಮ್ ಮಾಡಿದ್ರು.
ಅಂದರೆ ಇವತ್ತು ರಾಜ್ಯಗಳು ಏನೇ ಒಂದು ಕೈಗಾರಿಕೆ ನೀತಿ ರೂಪಿಸಿದರೆ ಅದು ಬಂಡವಾಳಶಾಹಿಗಳ ಹೂಡಿಕೆ ಮೇಲೆ ಅವಲಂಬಿತವಾಗಿದೆ ಹೊರತಾಗಿ ಸಾರ್ವಜನಿಕ ಉದ್ಯಮಗಳನ್ನು ಉತ್ತೇಜನಗೊಳಿಸುವುದಾಗಲಿ, ಪುನಶ್ಚೇತನಗೊಳಿಸುವುದಾಗಲಿ ಅಥವಾ ಇನ್ನೊಂದು ರೀತಿಯಲ್ಲಿ ತೊಗೊಂಡೋಗೋದಾಗಲಿ ಕಾಣಿಸ್ತಾ ಇಲ್ಲ.
ಹ್ಮ್ ಹ್ಮ್
ರಾಜ್ಯ ಸರ್ಕಾರದ ಒಂದು ರಾಜ್ಯ ಕೈಗಾರಿಕೆಗಳಿದ್ದಾವೆ, ಎಷ್ಟೋ ಸಂಖ್ಯೆಯಲ್ಲಿ ಇದ್ದಾವೆ. ಅದರಲ್ಲಿ 80% ನಷ್ಟದಲ್ಲಿದ್ದಾವೆ, ಕೆಲವು ಮಾತ್ರ ಲಾಭದಲ್ಲಿದ್ದಾವೆ.
ನಷ್ಟದಲ್ಲಿದೆ,
ಈ ನಷ್ಟದಲ್ಲಿರುವಂಥವನ್ನ ಏನು ಮಾಡಬೇಕು? ಮುಚ್ಚಬೇಕಾ, ಪುನಶ್ಚೇತನಗೊಳಿಸ್ಬೇಕಾ, ಫಂಡಿಂಗ್ ಮಾಡಬೇಕಾ? ಫಂಡಿಂಗ್ ಮಾಡಬೇಕಾದ್ರೆ ಫಂಡಿಂಗ್ ಎಲ್ಲಿಂದ ತರಬೇಕು? ಇವತ್ತಕ್ಕೆ ಸಾಲದ ಪ್ರಮಾಣವೇ 33%, 35% ತೆರಿಗೆ ಕಟ್ತಿರುವಂಥ, ಬಡ್ಡಿ ಕಟ್ತಿರುವಂಥ ಸಂದರ್ಭದಲ್ಲಿ ರಾಜ್ಯ ಇರೋದ್ರಿಂದ ಈ ಹಣವನ್ನು ತೆಗೆದುಕೊಂಡೋಗಿ ನಷ್ಟದಲ್ಲಿರುವಂತಹ ಕೈಗಾರಿಕೆಗಳ ಮೇಲೆ ಹೂಡೋಕ್ಕೆ ರಾಜ್ಯ ಸರ್ಕಾರಕ್ಕೆ ಇಷ್ಟ ಇಲ್ಲ. ಹೊಸ ಕೈಗಾರಿಕೆಗಳನ್ನ ಪ್ರಾರಂಭ ಮಾಡುವಂಥ ಸಾಧ್ಯತೆಗಳಂತೂ ಮುಚ್ಚೋಗಿ 25 ವರ್ಷಗಳಾಗೋ ಇವಾಗ ಹೊಸ ರಾಜ್ಯ ಸರ್ಕಾರದ ಒಡೆತನದ ಒಂದು ಕೈಗಾರಿಕೆ ಬಂದು ಎಷ್ಟೋ ವರ್ಷಗಳು, ದಶಕಗಳಾಗೋದು.
ಇಲ್ವೇ ಇಲ್ಲ. ಹೌದೌದು ಹೌದೌದು.
ಹಾಗೆಂದ್ರೆ ರಾಜ್ಯಕ್ಕೆ ಸ್ಪಷ್ಟತೆ ಇಲ್ಲ. ಹೀಗಾಗಿ ರಾಜ್ಯ ಸರ್ಕಾರಗಳು ಏನಾಗ್ತದೆ, ಕರ್ನಾಟಕದ ನಾನು ರಾಜ್ಯ ಸರ್ಕಾರ ಮಾತಾಡ್ತಿರೋದು ಈಗಿನ ಸರ್ಕಾರದ ಬಗ್ಗೆನೇ. ಈಗಿನ ಸರ್ಕಾರವು ಸಹ ಒಂದು ಸಾರ್ವಜನಿಕ ಉದ್ಯಮವನ್ನು ಬಲಪಡಿಸುವಂಥ ಕೈಗಾರಿಕೆ ನೀತಿ ಇಲ್ಲವೇ ಇಲ್ಲ. ಅದನ್ನು ನಾವು ಸ್ಪಷ್ಟಪಡಿಸ್ಬೇಕು. ಅವೆಲ್ಲವೂ ಬಂಡವಾಳಶಾಹಿಗಳು ಹೂಡಿಕೆ ಮಾಡುವಂಥವು. 500 ಸಹ 5,000 ಕೋಟಿ, 500 ಕೋಟಿ ಅಂತೇನು ಹೇಳ್ತಾ ಇದ್ದಾರಲ್ಲ, ಮೊನ್ನೆ ಜಿಮ್ ಅಂತ ಮಾಡಿದ್ರು, ಅವೆಲ್ಲವೂ ಅವ್ರು ಹೇಳ್ತಾ ಇದ್ದಾರೆ ಕಳೆದ ಮುಂದಿನ 5 ವರ್ಷಗಳಲ್ಲಿ 20 ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
20 ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತಿರೋರು ಯಾರು? ಈ ಬಂಡವಾಳಶಾಹಿಗಳು, ಖಾಸಗಿ ಬಂಡವಾಳಶಾಹಿಗಳು. ಅವ್ರು ಯಾವ ರೀತಿ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರೆ? ಅವು ಉತ್ಪಾದನಾ ವಲಯದ ಮೂಲಕ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರೋ ಅಥವಾ ಸೇವಾ ವಲಯದ ಮೂಲಕ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರೋ ನಮ್ಗೆ ಗೊತ್ತಿಲ್ಲ. ಉತ್ಪಾದನಾ ವಲಯದ ಮೂಲಕ ಉದ್ಯೋಗ ಸೃಷ್ಟಿ ಮಾಡಿದ್ರೆ ಅದು ಆರ್ಥಿಕ ನೀತಿ ಬೇರೆ ಆಗುತ್ತೆ. ಸೇವಾ ವಲಯದ ಮೇಲೆ ಉದ್ಯೋಗ ಸೃಷ್ಟಿ ಮಾಡಿದ್ರೆ ಅದರ ಆರ್ಥಿಕ ನೀತಿ ಬೇರೆ ಆಗುತ್ತೆ.
ಹೌದು. ಅಲ್ಲ, ಫಸ್ಟ್ ಆಫ್ ಆಲ್ ಅವ್ರು ಹೇಳೋರ್ ಮಟ್ಟಿಗೆ ಉದ್ಯೋಗ ನಿರ್ಮಾಣ ಆಗುತ್ತಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ.
ಅದು ಸೆಕೆಂಡ್ರಿ. ನಾನು
ಅಲ್ಲ ಅಲ್ಲ ಅಲ್ಲ, ಯಾಕೆಂದ್ರೆ ಈಗ ಹೇಳ್ತಾರೆ ಇವರು ಇನ್ನು 10 ವರ್ಷ ಬಿಟ್ಟು, ಇನ್ನು 5 ವರ್ಷ ಬಿಟ್ಟು ಉದ್ಯೋಗ ನಿರ್ಮಾಣ ಆಗುತ್ತೆ ಅಂತ. ಈ ಕಳೆದ 5 ವರ್ಷದಲ್ಲೂ ಕೂಡ ಇಂಥದೇ ಮಾತುಗಳು ಬಂದಿದ್ವು. ಯಾವ ಸರ್ಕಾರ ಇರಲಿ, ಯಾವುದೇ ಮಿನಿಸ್ಟರ್ ಇರಲಿ, ಆಗಲೂ ಇದೇ ಥರದ್ದು ಹೇಳಿದ್ದು. ಹಂಗಿದ್ಮೇಲೆ ಈಗ 10 ಲಕ್ಷ ಉದ್ಯೋಗ ಸೃಷ್ಟಿ ಆಗ್ಬೇಕಿತ್ತಲ್ಲ.
ಆಗಲ್ಲ. ಯಾಕಂತಂದರೆ ಇವರು ನೀವು ನೋಡಿ, ಕನ್ವರ್ಷನ್ ರೇಟ್ ಅಂತಾರಲ್ಲ, ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಬೇರೆ.
ಹಾಂ ಹ್ಞೂ
ಒಂದು 5 ದಿವಸ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ನಡೆಸ್ತಾರೆ, ಎಲ್ಲ ಸರಿ, MOU ಅಂತ ಹಾಕ್ತಾರೆ. ಅವು ಕನ್ವರ್ಟ್ ಆಗಬೇಕಲ್ಲ, ಅವು ಸ್ಥಾಪನೆಗೊಳ್ಬೇಕಲ್ಲ, ಅದರ ಕನ್ವರ್ಷನ್ ಪರ್ಸೆಂಟೇಜೇ ಭಾಳ ಕಡಿಮೆ ಇದೆ.
ಎಸ್ ಹ್ಞೂ
5% 6% ಕೂಡ ಕನ್ವರ್ಷನ್ ಇಲ್ಲ ಅಲ್ಲಿ. ಅಂದರೆ ಕನ್ವರ್ಷನ್ ಆಗ್ತಾ ಇಲ್ಲ. ಇವರು ಹೇಳ್ತಿರುವಂಥದ್ದೇ ಬೇರೆ, ಅವರು ಅದನ್ನೇ ಇವರು ಆರ್ಥಿಕ ನೀತಿ ಮಾಡಿಬಿಟ್ಟಿದ್ದಾರೆ. ಇದು ಭಾಳ ಅಪಾಯ. ಯಾಕೆ ಅಂತಂದರೆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಏನು ಸಹಿ ಮಾಡ್ತಾರಲ್ಲ, ಇಷ್ಟು ಕೋಟಿ ಈ ಒಬ್ಬ ಬಂಡವಾಳಶಾಹಿ ಎ ಹಾಕ್ತಾರೆ, ಇಷ್ಟು ಕೋಟಿ ಈ ಬಂಡವಾಳಶಾಹಿ ಬಿ ಹಾಕ್ತಾರೆ, ಅದೇ ಆರ್ಥಿಕ ನೀತಿ ಆಗ್ಬಿಟ್ಟಿದೆ. ಅದು ಅಪಾಯ. ಅದು that is a main biggest problem here. ನೀವು ಹೇಳಿಕೆಯನ್ನೇ ಒಂದು ಭರವಸೆಯನ್ನೇ ಆರ್ಥಿಕ ನೀತಿಯಾಗಿ ಮಾಡಿಬಿಟ್ರೆ ಆ ರಾಜ್ಯ ಸರ್ಕಾರದ ಒಂದು ಪ್ರಶ್ನಾರ್ಥಕವಾಗಿ ಉಳ್ಕೊಂಡ್ಬಿಡ್ತದೆ ಆರ್ಥಿಕ ನೀತಿ.
ಓಕೆ, ಈಗ ನಾವು ನೆಕ್ಸ್ಟು ಈ ಶಿಕ್ಷಣ ನೀತಿ ಬಗ್ಗೆ ಕೂಡ ಮಾತಾಡ್ಬೇಕು. ಯಾಕಂದರೆ ನೋಡಿ, NEP ಬಂದಿತ್ತು, ಅದನ್ನ ಹಿಂದಿನ ಸರ್ಕಾರದ ಅವಧಿನಲ್ಲಿ ಮೀನ್ಸ್ ಕಾಂಗ್ರೆಸ್ಸು ಪ್ರತಿಪಕ್ಷ ಆಗಿದ್ದಾಗ ಭಾಳ ತೀವ್ರವಾಗಿ ವಿರೋಧ ಮಾಡ್ತು.
ಹೌದು
ಆದರೆ ಈಗ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಅದಕ್ಕೆ ಆ ಸಂಬಂಧಪಟ್ಟಂಗೆ ಏನೂ ಮಾಡ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ತಮಿಳ್ನಾಡವರು ಕೋರ್ಟ್ಗೆ ಹೋದರು, ವಿಧಾನಸಭೆಯಲ್ಲಿ ನಿರ್ಣಯವನ್ನು ಅಂಗೀಕಾರ ಮಾಡಿದರು.
ಹೌದು.
ಆದರೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟತೆ ಇಲ್ಲ. ಸೊ ನೀವೇನು ಹೇಳ್ತೀರಿ?
ಇಲ್ಲ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮೊದಲಿಂದನೂ ಇಲ್ಲ.
ಹ್ಞೂ
2013-18ರಲ್ಲಿ ಸಿದ್ದರಾಮಯ್ಯನ ಮೊದಲನೇ ಸರ್ಕಾರ ಭಾಳ ಇದಕ್ಕಿಂತ ಭಾಳ ಅತ್ಯುತ್ತಮವಾಗಿತ್ತು, ಹಂಗೆ ಹಂಗೆ ಅಂತ ಹೇಳ್ತಿರುವಂಥ ಕಾಲಘಟ್ಟದಲ್ಲಿಯೂ ಶಿಕ್ಷಣ ಮಾತ್ರ ಭಾಳ ಕೆಳಮಟ್ಟದಲ್ಲಿತ್ತು. ಶಿಕ್ಷಣದ ಕುರಿತಂಗೆ ಆಗಲೂ ನೀತಿ ಇರಲಿಲ್ಲ. ಚೆನ್ನಾಗಿರುವಂಥ ಮೊದಲನೇ ಸರ್ಕಾರದಲ್ಲಿ ಇಲ್ಲ ಅಂದಮೇಲೆ ಈಗ ಇಲ್ಲಿ ಭಾಳ ಅವರೇಜ್ ಅಂತ ಕರೆಸ್ಕೊಳ್ಳುವಂಥ ಎರಡನೇ ಅವಧಿಯಲ್ಲಂತೂ ಇನ್ನೂ ಕೆಟ್ಟದಾಗಿದೆ. ಯಾಕೆಂದರೆ ಇವರಿಗೆ ಸ್ಪಷ್ಟತೆಯೇ ಇಲ್ಲ. ಒಂದು ಸಾರ್ವಜನಿಕ ಶಿಕ್ಷಣ ನೀತಿ ರೂಪಿಸಬೇಕಾದ್ರೆ ಅಗತ್ಯವಾದಂಥ ಒಂದು ಪ್ರಾಮಾಣಿಕತೆ ಆಗಲಿ, ಬದ್ಧತೆ ಆಗಲಿ, ಕಾಳಜಿ ಆಗಲಿ ಎಲ್ಲಿಯೂ ಕಾಣ್ತಾ ಇಲ್ಲ. ಎರಡೂ ಶಿಕ್ಷಣ ಸಚಿವರನ್ನು ನೋಡಿದ್ರೆ ಸುಧಾಕರ್ ಆಗಿರ್ಬೋದು ಅಥವಾ MadhuBangarappa ಆಗಿರ್ಬೋದು, ಇಬ್ಬರಿಂದಲೂ ನೀವು ಯಾವುದೇ ರೀತಿಯ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಭಾಳ ನಿರಾಶೆ ಮೂಡಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣವೇ ಶಿಕ್ಷೆಗೆ ಕೊಡ್ತಿರುವಂಥ ಆದ್ಯತೆ. ನೀವು ನೋಡಿ, ಸರ್ಕಾರ ಎರಡನೇ ಅವಧಿಯ ಸರ್ಕಾರ ಫಾರ್ಮೇಷನ್ ಆದಾಗ ಒಂದು ತಿಂಗಳು ತೊಗೊಂಡ್ರು ಕ್ಯಾಬಿನೆಟ್ ಸಚಿವರ ಪಟ್ಟಿ ಮಾಡೋದಕ್ಕೆ.
ಹ್ಞೂ
ಅದರಲ್ಲಿ ಕೊನೆಗೆ ಅನೌನ್ಸ್ ಮಾಡಿದ್ಮೇಲೆ ಶಿಕ್ಷಣದ ಕ್ರಮ ಸಂಖ್ಯೆ 38 ಇತ್ತು. ಅದರ ಕ್ರಮ ಸಂಖ್ಯೆ 38 ಇದೆ ಅಂತಂದಮೇಲೆ ಸರ್ಕಾರ ಹೇಗೆ ಅದನ್ನು ಪರಿಗಣಿಸ್ತದೆ ಅಂತ ನೀವು ನೋಡ್ಕೊಳ್ಬೇಕು. ಯಾರಿಗೂ ಆಸಕ್ತಿ ಇಲ್ಲ, ಯಾಕಂದರೆ ಅದು ನಾನ್ ಪ್ರೊಡಕ್ಟಿವ್ ಅಂತ ಕನ್ಸಿಡರ್ ಮಾಡಿಬಿಟ್ಟಿದ್ದಾರೆ. ನಿಮ್ಮ ಸರ್ಕಾರದ ಬಜೆಟ್ ವೆಚ್ಚದ 70% ಯಾವುದಕ್ಕೆ ಹಂಚಿಕೆ ಆಗುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಶಿಕ್ಷಣಕ್ಕೆ ಹಂಚಿಕೆ ಆಗೋದು ಭಾಳ ಕಡಿಮೆ, ಕೇವಲ 10.5%.
ಅಲ್ಲ, ಇದು ಈ ಈ ವಿಷಯ ಚರ್ಚೆ ಮಾಡುವಾಗ ಪರ್ಟಿಕ್ಯುಲರಾಗಿ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನ್ಸುತ್ತೆ. ಶಿಕ್ಷಣ ಸಚಿವರಾದಂಥ, ಪ್ರಾಥಮಿಕ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರ ನೀತಿ ನಿಲುವುಗಳು ಹೇಗಿದ್ದಾವೆ ಅಂತ ಅನಿಸುತ್ತೆ ನಿಮಗೆ?
ಅವರ ನೀತಿಗಳು ಬಹಳ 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 ಹೇಳ್ತೀನಲ್ಲ, ನಿರಾಶೆ ಮೂಡ್ತಾ ಇದ್ದಾವೆ ಮತ್ತು ಸ್ವಲ್ಪ ಆತಂಕಕಾರಿಯಾಗಿದ್ದಾವೆ. ನೋಡಿ, ಇವರು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತಿರಸ್ಕಾರ ಮಾಡಿದವರು. ಅದನ್ನು ದೊಡ್ಡ ಅವರ ಪ್ರಣಾಳಿಕೆಯಲ್ಲಿದೆ, ಅದು 11ನೇ 12ನೇ ಕ್ರಮ ಸಂಖ್ಯೆಯಲ್ಲಿದೆ.
ಹೌದು.
ಆಮೇಲೆ ವಿಧಾನಸಭೆಯಲ್ಲಿ ಹರಿದಾಕಿದ್ರು ಆ ಮಹಾನ್ ಉತ್ಸಾಹದಿಂದ. ಅಂಥ congress ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಬಾಯಿ ಮಾತ್ರ ಅವರಿಂದ ಅದೊಂದು ರೆಗ್ಯುಲರೈಸ್ ಮಾಡಲಿಲ್ಲ. ಎರಡನೇದು, ಥೋರಟ್ ಅಧ್ಯಕ್ಷತೆಯಲ್ಲಿ ಒಂದು ರಾಜ್ಯ ಶಿಕ್ಷಣ ನೀತಿ ಆಯೋಗ ಸ್ಥಾಪನೆ ಮಾಡಿದರು. ಆ ಆಯೋಗವು 1.5 ವರ್ಷ ನಂತರ ಅಥವಾ 2 ವರ್ಷದ ನಂತರ ತನ್ನ ಶಿಫಾರಸುಗಳನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟು 6 ತಿಂಗಳಾಯಿತು. ಇದುವರೆಗೂ ಅದನ್ನು ಬಹಿರಂಗವಾಗಿ ಚರ್ಚೆ ಮಾಡಿಲ್ಲ, ಇದುವರೆಗೂ ಸಾರ್ವಜನಿಕವಾಗಿ ಮಂಡಿಸಿಲ್ಲ. ನಾವು ರಾಷ್ಟ್ರೀಯ ಶಿಕ್ಷಣ ನೀತಿನ ಟೀಕೆ ಮಾಡ್ತಿದ್ದಿದ್ದು ನೀವು ಅದನ್ನು ಬಹಿರಂಗವಾಗಿ ಚರ್ಚೆ ಮಾಡ್ತಾರೆ, ಅದನ್ನು ಅಳವಡಿಸ್ತೀರ ಅಂತ ಹೇಳ್ತಾ ಇದ್ದೀವಿ. ಇದು ಕೂಡ ಬಹಿರಂಗವಾಗಿ ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಾ ಇಲ್ಲ, ವಿಧಾನಮಂಡಲದಲ್ಲೂ ಚರ್ಚೆ ಮಾಡಿಲ್ಲ. ಇದು 6 ತಿಂಗಳಾಗಿದೆ. ನಿನ್ನೆ ಇವತ್ತಿನ ಪೇಪರಲ್ಲಿ ಬಂದಿದೆ, ಎದಕ್ಕೆ ತಡವಾಯಿತು, ಕಾರ್ಯದರ್ಶಿಗಳು ಬದಲಾಗ್ಬಿಟ್ರು, ಅದಕ್ಕೊಂದು ಪರಿಶೀಲನಾ ಸಮಿತಿ ನೇಮಕಾತಿ ಮಾಡ್ತೀವಿ ಅಂತ ಹೇಳ್ತೀವಿ. ಇದಕ್ಕೆ ಪರಿಶೀಲನಾ ಸಮಿತಿ ಅಗತ್ಯವಿದೆ. ಮೊದಲು ಸಾರ್ವಜನಿಕ ಡೊಮೇನಲ್ಲಿ ಬಿಡಬೇಕು, ಪ್ರಜೆಗಳಿಂದ ಒಂದು ಏನು ಫೀಡ್ಬ್ಯಾಕ್ ತೊಗೋಬೇಕು, ಅವರಿಂದ ಅವ್ರಿಗೆ ಏನು ಅನಿಸುತ್ತೆ ಎಲ್ಲ ಫೀಡ್ಬ್ಯಾಕ್ ತೊಗೊಳ್ಬೇಕು, ಸ್ಟೇಕ್ ಹೋಲ್ಡರ್ಸಿಂದ ಫೀಡ್ಬ್ಯಾಕ್ ತೊಗೊಳ್ಬೇಕು, ವಿಧಾನಮಂಡಲ ಚರ್ಚೆ ಅದು ಯಾವುದೂ ಮಾಡ್ತಾ ಇಲ್ಲ. ಎರಡನೇದು, NEPಯಲ್ಲಿ ಇವರು ಏನೇನು ತಿರಸ್ಕಾರ ಮಾಡಿದ್ದಾರೆ ಅದೆಲ್ಲವನ್ನು ಮರಳಿ ಜಾರಿಗೊಳಿಸ್ತಾ ಇದ್ದಾರೆ. ಇತ್ತೀಚೆಗೆ ಮಧು ಬಂಗಾರಪ್ಪನವರು ಪ್ರಕಟ ಮಾಡಿದಂಥ 4 ನೀತಿಗಳು ನೋಡಿ. ಮೊದಲನೇದು KPS ಶಾಲೆಗಳನ್ನ ಪ್ರಾರಂಭ ಮಾಡ್ತೀವಿ ಅನ್ನೋಂಥದ್ದು, ಎರಡನೇದು 6ನೇ ತರಗತಿಯಿಂದ ವೃತ್ತಿಪರ ಶಿಕ್ಷಣ ಪ್ರಾರಂಭ ಮಾಡ್ತೀವಿ ಅಂತದ್ದು, ಮೂರನೇದು 10 ಮತ್ತು 12ನೇ ತರಗತಿಗೆ ನಿರ್ಗಮನ ನೀತಿ ಅಂತ ಹೇಳ್ತಾ ಇದ್ದಾರೆ, ನಾಲ್ಕನೇದು 33% ಕನಿಷ್ಠ ಅಂಕಗಳು ತೊಗೊಂಡ್ರೆ ಪಾಸ್ ಮಾಡ್ತೀವಿ ಅನ್ನುವಂಥದ್ದು.
ಹ್ಮ್
ಈಗ KPSನ ಆಮೇಲೆ ಮಾತಾಡೋಣ. ಎರಡನೇದು ನೋಡಿ, 6ನೇ ತರಗತಿಯಿಂದ ವೃತ್ತಿಪರ ಶಿಕ್ಷಣ, ಇದು ರಾಷ್ಟ್ರೀಯ ಶಿಕ್ಷಣ ನೀತಿಯ ಶಿಫಾರಸ್ಸು, ಕಸ್ತೂರಿ ರಂಗನ ಸಮಿತಿಯ ಶಿಫಾರಸು, ಅದನ್ನು ತಿರಸ್ಕಾರ ಮಾಡಿದ್ವಿ, ಇವ್ರು ಮತ್ತೆ ತರ್ತಾ ಇದ್ದಾರೆ.
ಹೌದು.
ಯಾತಕ್ಕೋಸ್ಕರ ನೀವು 6ನೇ ತರಗತಿಯಿಂದ ವೃತ್ತಿಪರ ಶಿಕ್ಷಣ ಕೊಡ್ತಾ ಇದ್ದೀರಾ?
ಹ್ಮ್
ವೃತ್ತಿಪರ ಶಿಕ್ಷಣ ಕೊಡಬೇಕು ಅನ್ನೋದು ಅಗತ್ಯ ಇದೆ, ಕರೆಕ್ಟ್. ಈ ಕಾಲಕ್ಕೆ ಒಂದು ಕೌಶಲ್ಯ ಅಭಿವೃದ್ಧಿ ಬೇಕು, ಅದನ್ನು ನೀವು 9ನೇ ತರಗತಿಯಿಂದ ಕೊಡಬೇಕಾಗತ್ತೆ. ಯಾಕಂದರೆ 1ರಿಂದ 8ನೇ ತರಗತಿವರೆಗೂ ಶಿಕ್ಷಣ ಮೂಲಭೂತ ಹಕ್ಕು, ಮೊದಲು ಕಂಪಲ್ಸರಿ ಒಂದು ಏನು ಕನ್ವೆನ್ಷನಲ್ ಶಿಕ್ಷಣ ಕೊಡಲೇಬೇಕಾಗತ್ತೆ.
ಹ್ಮ್
9ನೇ ತರಗತಿಯಿಂದ ನೀವು ಸಿಲೆಬಸ್ನ ಭಾಗವಾಗಿ ಕೊಡಿ, ಪಠ್ಯಕ್ರಮ ಭಾಗವಾಗಿ 9ನೇ ತರಗತಿಯಿಂದ ಈ ಕಾಲಕ್ಕೆ ತಕ್ಕಂಥ ಒಂದು ಕೌಶಲ್ಯ ಅಭಿವೃದ್ಧಿ ಆಗುವಂಥ ಶಿಕ್ಷಣ ಸಿಲೆಬಸ್ನ ಕೊಡಿ. ಆದರೆ ಏತಕ್ಕೋಸ್ಕರ 6ನೇ ತರಗತಿಯಿಂದ ಕೊಡ್ತಾ ಇದ್ದೀರಾ? ಅದಕ್ಕೂ ಒಂದು ನೀತಿ ಏನಿದೆ? ಅದಕ್ಕೆ ನೀವು ಪಠ್ಯಕ್ರಮ ಭಾಗವಾಗಿ ಕೊಡ್ತಾ ಇದ್ರು ಅಥವಾ ಖಾಸಗಿಯವರು ಬಂದ್ಬಿಟ್ಟು 1 ಅವರು ಟೀಚಿಂಗ್ ಮಾಡಿ ಹೋಗ್ತಾ ಇದ್ದರು?
ಇದು ಆಳುವವರ ಅಸ್ಪಷ್ಟತೆಯೋ ಅಥವಾ ಬೇಜವಾಬ್ದಾರಿತನವೋ?
ಇದು ಎರಡೂ ಇದೆ, ಬೇಜವಾಬ್ದಾರಿತನವೇ ಇದೆ. ಖಾಸಗೀಕರಣಕ್ಕೆ ಓಲೈಸ್ತಾ ಇದ್ದಾರೆ ಅಷ್ಟೇ. ಖಾಸಗಿಯವ್ರಿಗೆ ಕೊಡ್ತಾ ಇರುವಂಥದ್ದು ಇವರು ಅವ್ರು ಹೇಳ್ಕೊಂಡಿದ್ದಾರೆ, ಖಾಸಗಿಯವ್ರು ಬರ್ತಾರೆ, ಟ್ರೈನಿಂಗ್ ಕೊಟ್ಟು ಹೋಗ್ತಾರೆ. ಯಾಕೆ ಖಾಸಗಿಯವ್ರು ಬರ್ತಾರೆ? ಅವ್ರಿಗೆ ತಮಗೆ ಬೇಕಾದಂಥ, ತಮ್ಮ ಉದ್ಯಮಕ್ಕೆ ಬೇಕಾದಂಥ ಲೇಬರ್ಸ್ನ ಅವ್ರು ಬಂದ್ಬಿಟ್ಟು ಟ್ರೈನಿಂಗ್ ಕೊಟ್ಟು ಹೋಗ್ತಾರಂತ
ಈಗ ಇನ್ನೊಂದು ಡೆವಲಪ್ಮೆಂಟ್ ಏನಪ್ಪಾ ಅಂತಂದ್ರೆ, ವಿದೇಶಿ ವಿಶ್ವವಿದ್ಯಾನಿಲಯಗಳನ್ನ ಇಲ್ಲಿ ಓಪನ್ ಮಾಡಿಸೋಕ್ಕೆ ಸರ್ಕಾರ ಆಲ್ರೆಡಿ ಅನುಮೋದನೆ ಕೊಟ್ಟಿದೆ ಅಂತ.
ಇಲ್ಲಿಗೆ ಮಾಡಿಸ್ಬೇಕನ್ನುವಂಥದ್ದು. ಈ ಇರುವ ವಿಶ್ವವಿದ್ಯಾಲಯಗಳಲ್ಲಿ ಇವರು ಪ್ರಾಧ್ಯಾಪಕರ ನೇಮಕಾತಿ ಮಾಡ್ತಾರೆ. ಮೊನ್ನೆ ಪ್ರಜಾವಾಣಿಯಲ್ಲಿ ವಿವರವಾಗಿ ಬಂದಿದೆ, ಎಷ್ಟು ಕರ್ನಾಟಕದಲ್ಲಿ ಶಾಲಾ ಶಿಕ್ಷಣದಲ್ಲಿ 52,000 ಪ್ಲಸ್ 50,000 ಪ್ಲಸ್ ಶಿಕ್ಷಕರ ನೇಮಕಾತಿ ಮಾಡ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ವಿದೇಶಿ ವಿಶ್ವವಿದ್ಯಾಲಯಗಳು ಅಂತಂದರೆ ಯಾವ ರೀತಿಯ ಅವರಿಗೆ ಮೂಲಭೂತ ಸೌಕರ್ಯ ಕೊಡ್ತಾರೆ. ಅವ್ರು ಹೇಳ್ತಾರೆ ಅವ್ರು ಕಲ್ಪಿಸ್ಕೊಂತಾರೆ ಅಂತ. ಅಂದರೆ ಅವರಿಗೆ ನೀವು ಎಲ್ಲ ಕೊಡ್ತೀರಾ, ಅವ್ರಿಗೆ ಕೊಡುವಂಥ ಎಲ್ಲ ರಿಯಾಯಿತಿಯನ್ನು ಯಾಕೆ ಇಲ್ಲಿನ ತಮ್ಮ ವಿಶ್ವವಿದ್ಯಾಲಯ ಕೊಡ್ತಾ ಇಲ್ಲ? ಇದು ಮೊದಲನೇದು. ಇನ್ನು 10 ಮತ್ತು 12ನೇ ತರಗತಿಗೆ ನಿರ್ಗಮನ ನೀತಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎಕ್ಸಿಟ್ ಪಾಲಿಸಿ. ಅಂದರೆ ಇವರು ಆರನೇ ತರಗತಿಯಿಂದ ಕೌಶಲ್ಯ ವೃತ್ತಿ ಶಿಕ್ಷಣ ಕೊಡ್ತಾರೆ, ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ತೊಗೊಂಡು ನೀವು 10ನೇ ತರಗತಿಯ ನಂತರ ಬಿಟ್ಟು ಹೋಗ್ಬಿಡ್ಬೋದು, ಕೆಲಸಕ್ಕೆ ಸೇರ್ಕೋಬೋದು. 12 ಇದು ಸರ್ಕಾರವೇ ಶಿಕ್ಷಣದಿಂದ ಹೊರತಳ್ತಾ ಇದೆಯಲ್ಲ. ಹಂಗಾರೆ ಯಾರೂ ವಂಚಿತ ಸಮುದಾಯಗಳ ಭಾಳ ಮಟ್ಟಿಗೆ ದುಷ್ಪರಿಣಾಮ ಬೀಳುತ್ತೆ. ಅವ್ರು ಯಾರು ಪದವಿ ತರಗತಿ ಮಾಡುವಂತಿಲ್ವೇ? ಯಾಕೆ ಪದವಿ ತರಗತಿಯಲ್ಲಿ ಕೌಶಲ್ಯ ಕಲಿಬೋದಲ್ಲ? SLC ನಂತರ GTTC ಅಂತ ಒಂದು ಸಂಸ್ಥೆ ಇದೆ, NTTF ಅಂತ ಸಂಸ್ಥೆ ಇದೆ, IT ಅಂತ ಒಂದು ಸಂಸ್ಥೆ ಇದೆ, ಡಿಪ್ಲೊಮಾ ಸಂಸ್ಥೆ, ಎಷ್ಟೊಂದು ಟೆಕ್ನಿಕಲ್ ವೃತ್ತಿಪರ ಕೋರ್ಸ್ಗಳಿದಾವಲ್ಲ, ಅವೆಲ್ಲವನ್ನು ಮುಚ್ಚಿಬಿಡ್ತೀರಾ?
ಹ್ಞೂ
ಇವತ್ತು IT ಅನ್ನುವಂಥದ್ದನ್ನು ಇವರು ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸ್ಬಿಟ್ಟಿದ್ದಾರೆ. ಹೊಸ ರೀತಿಯ ಈ ಕಾಲಕ್ಕೆ ಅಗತ್ಯವಾದಂಥ ಕೌಶಲ್ಯ ತರಬೇತಿ ಆಗಲಿ, ಟೆಕ್ನಿಕಲ್ ಟ್ರೈನಿಂಗ್ ಕೊಡ್ತಾನೆ ಇಲ್ಲ. ಅಲ್ಲಿ ಎಲ್ಲವೂ ಔಟ್ಡೇಟ್ ಆಗಿದ್ದಾವೆ. ಅವನ್ನು ನಿಷ್ಕ್ರಿಯಗೊಳಿಸಿ ಅವನ್ನು ಔಟ್ಡೇಟ್ ಮಾಡಿಬಿಟ್ಟು ಹೊಸದಾಗಿ ನಿಮಗೆ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಕ್ಕಳನ್ನು, ವಿದ್ಯಾರ್ಥಿಗಳನ್ನು, ಅದರಲ್ಲಿಯೂ ಗ್ರಾಮೀಣ ಭಾಗದ ವಂಚಿತ ಸಮುದಾಯದ ಮಕ್ಕಳನ್ನ ಶಿಕ್ಷಣದಿಂದ ಹೊರ ದೂಡ್ತಾ ಇದ್ದಾರೆ. ಅಂದರೆ ಇದಕ್ಕೊಂದು ಸ್ಪಷ್ಟ ನೀತಿ ಇಲ್ಲ,
ಓಕೆ. ಈ ರೀತಿ ಈ ಸರ್ಕಾರ ಗೊತ್ತು ಗುರಿ ಇಲ್ಲದೆ ಅಥವಾ ನೀತಿನೇ ಇಲ್ಲದೆ ಸಾಕ್ತಿರೋದಕ್ಕೆ ಏನಂದ್ರೆ ಈಗ ಪೊಲಿಟಿಕಲಿ ಸೃಷ್ಟಿಯಾಗಿರುವಂತಹ ಅನಿಶ್ಚಿತತೆ ಕಾರಣನ, ಅಥವಾ ನಾಯಕತ್ವದ ಕಾರಣನ, ಅಥವಾ ಇಲಾಖೆಗಳಿಗೆ ನಿಜಕ್ಕೂ ಸರಿಯಾಗಿ ಅದು ಕೃಷಿ ಇರಲಿ, ಶಿಕ್ಷಣ ಇರಲಿ, ಉನ್ನತ ಶಿಕ್ಷಣ ಇರಲಿ, ಆರ್ಥಿಕವಾಗಿ ಇರಲಿ, ಏನಕ್ಕೆ ಆಗಲಿ ಸರಿಯಾದ ಒಬ್ಬ ಮೇಟಿ ಬೇಕಾಗ್ತಾರಲ್ಲ, ಅದಕ್ಕೆ ಸಮರ್ಥವಾಗಿ ಸಚಿವರು ಕೆಲಸ ಮಾಡಿದ್ರೆ ಅವ್ರೇನೋ ಪಾಲಿಸಿಗಳನ್ನ ಮಾಡಲಿಕ್ಕಾಗತ್ತೆ. ಅವ್ರಿಗೆ ಅವರವರ ಸಚಿವ ಇಲಾಖೆಗಳ ಮೇಲೆ ಆಸಕ್ತಿ ಇಲ್ಲದೆ ಇದ್ದರೆ, ನಾಲೆಡ್ಜ್ ಇಲ್ಲದೆ ಇದ್ದರೆ, ದುಡ್ಡು ಮಾಡಬೇಕು ಅನ್ನೋ ಏಕೈಕ ಉದ್ದೇಶ ಇದ್ದರೆ ಅದು ಯಾವ ರೀತಿ ನಿಲುವುಗಳು ಬರೋಕ್ಕೆ ಸಾಧ್ಯ? ಸೊ ಹಂಗಾಗಿ ಏನು ಕಾರಣ? ಅನಿಶ್ಚಿತತೆನ, ನಾಯಕತ್ವದ ಸಮಸ್ಯೆನ, ಇಚ್ಛಾಶಕ್ತಿಯ ಸಮಸ್ಯೆನ? ಆಮೇಲೆ ಕಾಂಗ್ರೆಸ್ ಪಕ್ಷ ಏನೋ ಹೇಳ್ಕೊಂಡು ತಾನೇ ಅಧಿಕಾರಕ್ಕೆ ಬಂದಿದೆ. ಹಾಂ, ನೀತಿ ವಿಷಯದಲ್ಲೂ ಕೂಡ ನಾವು BJPಗೆ ಹಿಂಗೆ ಭಿನ್ನವಾಗಿರ್ತೀವಿ ಅಥವಾ ಈ ಬಲಪಂಥೀಯ ನಿಲುವುಗಳಿಗೆ ಭಿನ್ನವಾಗಿ ನಾವು ಇರ್ತೀವಿ, ಈಗ ಏನೋ ಹೇಳ್ಕೊಂಡು ತಾನೇ ಚುನಾವಣೆ ಗೆದ್ದಿರೋದು. ಸೊ ಅದು ಕಾರಣ, ಆ ಥರದ ಆ ನೀತಿಯ ಅಸ್ಪಷ್ಟತೆ ಕಾರಣ ಏನು ಕಾರಣ ಅಂತ?
ಯಾವುದು ಅನಿಶ್ಚಿತ ಏನೂ ಕಾರಣ ಇಲ್ಲ. ಬಹುಮತ ಇದೆಯಲ್ಲ, 130 140 ಹತ್ತತ್ರ ಶಾಸಕರು ಇರೋದಂಥ ಇನ್ನೇನು ಬೇಕು ನಿಮಗೆ ಅನಿಶ್ಚಿತೆ? ಈ ಅನಿಶ್ಚಿತೆ ನನ್ನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಮೊದಲನೇದಾಗಿ ಇಚ್ಛಾಶಕ್ತಿ ಇಲ್ಲ, ರಾಜ್ಯ ಸರ್ಕಾರಕ್ಕೆ ಸ್ವತಃ ಇಚ್ಛಾಶಕ್ತಿ ಇಲ್ಲ.
ಹ್ಞೂ ಓಕೆ.
ಕೆಲವರನ್ನು ಬೆರಳೆಣಿಕೆಯಷ್ಟು ಹೊರತುಪಡಿಸ್ಬಿಟ್ರೆ ಮೂಲಭೂತವಾಗಿ ಶಿಕ್ಷಣ ಸಚಿವರಿಗಿರಬೇಕು. ಇಬ್ಬರು ಶಿಕ್ಷಣ ಸಚಿವರಲ್ಲಿಯೂ
ಅಲ್ಲ, ನಾನು ಬರೀ ಶಿಕ್ಷಣ ಕ್ಷೇತ್ರಕ್ಕೆ ಅಂದರೆ ಜನರಲ್ ಆಗಿ ಒಟ್ಟಾರೆಯಾಗಿ ಹೇಳ್ತಿದ್ದೀನಿ.
ಜನರಲ್ ಆಗಿ ನಾನು ಎಲ್ಲವನ್ನು ಹೇಳ್ತೀನಿ, ಇದಕ್ಕೆ ಲಿಂಕ್ ಮಾಡ್ತಾ ಹೇಳ್ತಾ ಇದ್ದೀನಿ.
ಹ್ಞೂ
ಈಗ ನೋಡಿ, ಇಚ್ಛಾಶಕ್ತಿ ಇಲ್ಲ. First of all public funding ಇಲ್ಲ. ಈ ಶಿಕ್ಷಣಕ್ಕೆ ಎಲ್ಲಿದೆ? 34% 24% ಕೊಡಬೇಕು ಬಜೆಟ್ ವೆಚ್ಚ.
ಅಲ್ಲ, ನನ್ನ ಪ್ರಶ್ನೆ ಓವರಾಲು ಈಗ ಕೃಷಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ಜಲಸಂಪನ್ಮೂಲ ಇರ್ಬೋದು, ಶಿಕ್ಷಣ ಇರ್ಬೋದು, ಉನ್ನತ ಶಿಕ್ಷಣ ಇರ್ಬೋದು, ಹಣಕಾಸು ಇಲಾಖೆ ಇರ್ಬೋದು, ಅದು ಒಂದು ಪಾಲಿಸಿ ಕರೆಕ್ಟ್ ಇದ್ದರೆ ಪ್ರೋಗ್ರಾಮ್ಸ್ಗಳು ಕರೆಕ್ಟಾಗಿ ಬರ್ತವೆ.
ಅಲ್ಲ, ಅದೇ ನಾನು ಶಿಕ್ಷಣ ಉದಾಹರಣೆ ಕೊಟ್ಟು ಹೇಳ್ತೀನಿ, ನೀವು ಯಾವುದಕ್ಕಾದ್ರೂ ಅನ್ವಯಿಸ್ಬೋದು ನಾನು ಹೇಳ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವರಿಗೆ ಒಂದು ಇಚ್ಛಾಶಕ್ತಿ ಇಲ್ಲ ಅಂತ ನಾನು ಹೇಳ್ತಿರೋದು. ಉದಾಹರಣೆಗೆ ನೀವು ಉದ್ಯೋಗವನ್ನು ತಗೊಳ್ಳಿ, ನಾನು ಉದ್ಯೋಗವನ್ನು ಉದಾಹರಣೆ ಕೊಟ್ಟು ಹೇಳೋಣ.
ಓಕೆ,
ಸರ್ಕಾರ ಇದರ ಒಂದು 2018ರ ಮ್ಯಾನಿಫೆಸ್ಟೋ ತೆಗೆದು ನೋಡಿ.
ಹೌದು
2018 ಚುನಾವಣೆ ಕಾಂಗ್ರೆಸ್ ಸರ್ಕಾರದ ಒಂದು ಸಪ್ಲಿಮೆಂಟರಿ ಮ್ಯಾನಿಫೆಸ್ಟೋ ಮಾಡಿದರು. ಅಲ್ಲಿ ಅವರು ಎಷ್ಟು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರು, ಅದನ್ನೇ ಇವರು ಇಂಪ್ಲಿಮೆಂಟ್ ಮಾಡ್ಬೋದಾಗಿತ್ತು. ಅಂದರೆ ನಾನು ಹೇಳ್ತಿರೋದು 2,84,000 ಸರ್ಕಾರಿ ಉದ್ಯೋಗಗಳನ್ನ ಇವರು ನೇಮಕಾತಿ ಮಾಡ್ಕೊಳ್ತಾ ಇಲ್ಲ, ಗುತ್ತಿಗೆ ಆಧಾರದಲ್ಲಿ ನೇಮಕಾತಿ ಮಾಡ್ತಾ ಇದ್ದಾರೆ. ಅಲ್ಲಿಯೂ ಸಂಬಳ, ಅದು ಗುತ್ತಿಗೆ ಆಧಾರ ಅಂತದ್ದು ಉದ್ಯೋಗ ಸೃಷ್ಟಿ ಅಲ್ಲ ಅಂತ ನಿಮ್ಗೆ ಗೊತ್ತಿದೆ. ಕನಿಷ್ಠ ಕ್ಲಸ್ಟರ್ ವೈಸ್ ಉದ್ಯೋಗವನ್ನು ಸೃಷ್ಟಿ ಮಾಡ್ಬೋದಲ್ಲ, ಆಯಾ ಜಿಲ್ಲೆಗೆ ಅನುಕೂಲವಾದಂಥ ಉದ್ಯೋಗವನ್ನು ಸೃಷ್ಟಿ ಮಾಡ್ಬೋದಲ್ಲ. ಉದಾಹರಣೆಗೆ ಕಲಬುರಗಿಯಲ್ಲಿ ತೊಗರಿ ಬೆಳೀತಾರೆ, ತೊಗರಿಯನ್ನು ಬೇಳೆಯಾಗಿ ಪರಿವರ್ತಿಸೋದಕ್ಕೆ ಅಹಮದ್ನಗರ ಕಳಿಸ್ತಾರೆ.
ಹ್ಞೂ
ಯಾಕೆ ಕಲಬುರಗಿಯಲ್ಲಿಯೇ ತೊಗರಿಯನ್ನು ಬೇಳೆಯನ್ನು ಪರಿವರ್ತಿಸುವಂಥ ಒಂದು ಕ್ಲಸ್ಟರ್ ವೈಸ್ ಉದ್ಯೋಗ ಸೃಷ್ಟಿ ಮಾಡ್ಬೋದಲ್ಲ, ಅದು ಪರ್ಯಾಯ ಆರ್ಥಿಕತೆ ಸೃಷ್ಟಿ ಆಗುತ್ತಲ್ಲ.
ಹೌದು
ನೀವು ತಿಪ್ಟೂರಿಗೆ ಬಂದರೆ ತೆಂಗಿನ ಒಂದು 50 ಉಪ ಉತ್ಪನ್ನಗಳಿದ್ದಾವೆ.
ಹೌದು.
ನೀರಾಗಿಂದ ಮೊದಲುಗೊಂಡು ವಿನಿಗಾರಿಂದ ಮೊದಲುಗೊಂಡು ನಾನು 50 ಪಟ್ಟಿ ಹೇಳಬಲ್ಲೆ. ಯಾಕೆ ಅದನ್ನು ತಿಪಟೂರು, ತುಮಕೂರು ಸುತ್ತಮುತ್ತ ಒಂದು ಪರ್ಯಾಯ ಆರ್ಥಿಕತೆ ಸೃಷ್ಟಿ ಮಾಡುವುದು, ಉದ್ಯೋಗ ಸೃಷ್ಟಿಯಾಗುತ್ತೆ, ಪರ್ಯಾಯ ಆರ್ಥಿಕತೆ ಸೃಷ್ಟಿಯಾಗುತ್ತೆ. ನೀವು
ಅಲ್ಲ, ನಾನಾ ರೀತಿಯ ಬೆಂಗಳೂರು ಮೇಲಿನ ಒತ್ತಡ ಕಡಿಮೆ ಆಗುತ್ತೆ, ಅಲ್ಲಿ ಉದ್ಯೋಗ ಸೃಷ್ಟಿ ಆದರೆ.
ಕಡಿಮೆ ಆಗುತ್ತೆ. ಶ್ರೀನಿವಾಸಪುರಕ್ಕೆ ಹೋದ್ರಲ್ಲಿ ಮಾವು ಬೆಳೀತಾರೆ, ಅದಕ್ಕೆ ತಕ್ಕಂತೆ ಉಪ ಉತ್ಪನ್ನಗಳು.
ಹ್ಞೂ
ನಾನು ಕೃಷಿ ಆಧಾರಿತ ಒಂದು ಉದಾಹರಣೆಗೆ ಹೇಳ್ತಾ ಇದ್ದಾರೆ, ಅಂಥವು ಬೇಕಾದಷ್ಟಿದ್ದಾವೆ. ಚರ್ಮೋದ್ಯಮ ತಗೊಳ್ಳಿ, ಇವತ್ತು ಚರ್ಮವನ್ನು 14 ರೂಪಾಯಿಗೆ ಮಾರ್ತಾರೆ. ಕುರಿಯ ಚರ್ಮವನ್ನು 14 ರೂಪಾಯಿ ಮಾರ್ತಾರೆ. ಅದನ್ನು ಅಂಬೂರಿಗೆ ಕಳಿಸ್ತಾರೆ, ಅಂಬರಿಗೆ, ತಮಿಳ್ನಾಡಿಗೆ. ಅದನ್ನು ಅಲ್ಲಿ ಟ್ಯಾನ್ರಿಂಗ್ ಮಾಡಿ ಇಲ್ಲಿ ವಾಪಸ್ ಕೊಟ್ಟರೆ ಅವರು 215 ರೂಪಾಯಿಗೆ ಮಾರ್ತಾ ಇದ್ದಾರೆ.
ಹ್ಞೂ
ಸೊ 200 ಅಂದರೆ ಹತ್ತತ್ರ 200 ರೂಪಾಯಿ ನಿಮಗೆ ಇಲ್ಲಿ ಲಾಸ್ the profit. ಅದನ್ನೇ ಇಲ್ಲಿ ಕ್ಲಸ್ಟರ್ ವೈಸು ಚರ್ಮೋದ್ಯಮ ಪ್ರಾರಂಭ ಮಾಡ್ಬೋದು. ಇಂಥವು ನೂರಾರು ಇದ್ದಾವೆ, ನೂರಾರು ಕ್ಲಸ್ಟರ್ ವೈಸು ಆರ್ಥಿಕ ನೀತಿಯನ್ನು ಬೆಳೆಸ್ಬೋದು. ಇಚ್ಛಾಶಕ್ತಿ ಬೇಕು. ರಾಜ್ಯ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇಲ್ಲ. ಭಾಳ ಮುಖ್ಯವಾಗಿ ಇರುವಂಥದ್ದು ಇಚ್ಛಾಶಕ್ತಿ ಇಲ್ಲ. ಒಂದು ಹೊಸ ಆರ್ಥಿಕ ನೀತಿ ಬೆಳೆಸಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು, ಒಂದು ಪರ್ಯಾಯ ಆರ್ಥಿಕ. ನೀವು 31 ಜಿಲ್ಲೆಗಳು, 226 ತಾಲೂಕುಗಳು, 26,000 ಗ್ರಾಮಗಳಲ್ಲಿ ನೀವು ಈ ರೀತಿ ಕ್ಲಸ್ಟರ್ ವೈಸ್ ಉದ್ಯೋಗಗಳನ್ನು ಸರ್ಕಾರ ಬೆಳೆಸಿದ್ದಿದ್ರೆ ಇವತ್ತು ಕರ್ನಾಟಕದ ಆರ್ಥಿಕತೆಯೇ ಬೇರೆ ಆಗಿಬಿಟ್ಟಿರೋದು, ಆರ್ಥಿಕ ಸ್ವರೂಪನೇ ಬೇರೆ ಆಗಿಬರ್ತಿರೋದು. ಈ ಉದ್ಯೋಗವನ್ನು ಶಿಕ್ಷಣಕ್ಕೆ ಲಿಂಕ್ ಮಾಡ್ಬೋದು. ಇವ್ರು ಹೇಳ್ತಾ ಇದ್ದಾರಲ್ಲ ವೃತ್ತಿಪರ ಶಿಕ್ಷಣವನ್ನು ಯಾಕೆ ಇದಕ್ಕೆ ಲಿಂಕ್ ಮಾಡೋಕ್ಕಾಗಲ್ಲ? ಕ್ಲಸ್ಟರ್ ವೈಸ್ ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡಿ ಅಲ್ಲೇ ವೃತ್ತಿಪರ ಶಿಕ್ಷಣ ಕೊಡಿ. ಗುಲ್ಬರ್ಗದಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ಅಲ್ಲಿಗೆ ಒಂದು ಕ್ಲಸ್ಟರ್ ವೈಸ್ ಪರ್ಯಾಯ ಉದ್ಯೋಗ ಸೃಷ್ಟಿ ಮಾಡಿ, ಆರ್ಥಿಕ ಸೃಷ್ಟಿ ಮಾಡಿ, ಅದಕ್ಕೆ ತಕ್ಕಬೇಕಾದಂಥ ವೃತ್ತಿಪರ ತರಬೇತಿ ಕೊಡಿ. Why they will not come to Bengaluru at all?
ಹ್ಞೂ
It's a decentralisation ಆಯಿತು, ವಿಕೇಂದ್ರೀಕರಣ ಆಯಿತು. ಇದನ್ನು RDPRಗೆ ಲಿಂಕ್ ಮಾಡಿ, ಗ್ರಾಮೀಣಾಭಿವೃದ್ಧಿ ಲಿಂಕ್ ಮಾಡಿ, RDPR ಕೆಲಸ ಆಯಿತು. RDPR ಇವತ್ತು ಕೇಂದ್ರದ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡುವಂಥ ಏಜೆನ್ಸಿ ಆಗಿದೆ. ಅದರದಾದ ಒಂದು ಯೋಜನೆಗಳಿಲ್ಲ ಪಂಚಾಯತ್ ರಾಜ್ ವ್ಯವಸ್ಥೆಗೆ. ಇದನ್ನ ಯಾಕೆ ಪಂಚಾಯತ್ ರಾಜ್ಗೆ ಲಿಂಕ್ ಮಾಡಿಬಿಟ್ರೆ ಅಲ್ಲಿ ಸ್ವಯಂ ಉದ್ಯೋಗ ಸೃಷ್ಟಿಯಾಗುತ್ತೆ, ಗ್ರಾಮೀಣಾಭಿವೃದ್ಧಿ ಕೆಲಸ ಆಗುತ್ತೆ. ಎಷ್ಟೊಂದು
ಈಗ ರಾಜ್ಯ ಸರ್ಕಾರದ ನೀತಿಗಳು ಪರಿಣಾಮಕಾರಿಯಾಗಿ ಜಾರಿ ಆಗದೇ ಇರಲಿಕ್ಕೆ ಕೇಂದ್ರ ಸರ್ಕಾರದ ನೀತಿಗಳು ಹೇಗೆ ಪೂರಕವಾಗಿವೆ ಅಥವಾ ಕಾರಣವಾಗಿವೆ?
ನಾನು ಆಗಲೇ ಆರಂಭದಲ್ಲಿ ಹೇಳ್ದಂಗೆ ತೆರಿಗೆ ಹಂಚಿಕೆಯನ್ನು ಹೊರತುಪಡಿಸಿದರೆ ರೆವಿನ್ಯೂವನ್ನು ಸಂಪೂರ್ಣವಾಗಿ ಕೇಂದ್ರೀಕರಣಗೊಳಿಸ್ಬಿಟ್ಟಿದೆ. ಈಗ ರಾಜ್ಯಗಳಿಗೆ ಫಂಡಿಂಗ್ ಇಲ್ಲ. ಭಾಳ ಮುಖ್ಯವಾಗಿ ಎಲ್ಲ ಕಡೆ ಹೇಳ್ತಿರುವಂಥದ್ದು there is no funding.
ಹ್ಞೂ
Funding ಮಾಡೋಕ್ಕೆ ರಾಜ್ಯ ಸರ್ಕಾರದಲ್ಲಿ ಸಂಪನ್ಮೂಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಇತ್ತೀಚೆಗೆ ಇವರು 52,000 ಕೋಟಿ ಇದಕ್ಕೆ ಗ್ಯಾರಂಟಿ ಹೋಗ್ತದೆ, ಗ್ಯಾರಂಟಿ ಮೇಲೆ ಕೊಡ್ತಾ ಇದ್ದಾರೆ. ಗ್ಯಾರಂಟಿಯಿಂದಲೂ ಅಭಿವೃದ್ಧಿಗೂ ಸಂಬಂಧವೇ ಇಲ್ಲ. ನೀವು ಈ ರೀತಿಯ ಈಗೆಲ್ಲ ಹೇಳಿದ್ದೇನಲ್ಲ, ಇಂಥ ಅನೇಕ ನೆಪ ಅಷ್ಟೇ.
ಅದೊಂದು ನೆಪ ಅಷ್ಟೇ, ಅದು
ಸೊ ಒಂದಿದೆ, ಕೇಂದ್ರ ಸರ್ಕಾರ ಆಲ್ರೆಡಿ ಮಾತಾಡೋದಂಗೆ ಕೇಂದ್ರೀಕರಣಗೊಳಿಸ್ಕೊಂಡ್ಬಿಟ್ಟಿರ್ತದೆ. ಅದನ್ನು ಬಿಟ್ಟು ರಾಜ್ಯ ಸರ್ಕಾರ ಒಂದು ನೀತಿ ಒಂದು ರೂಪಿಸಿದಿದ್ರೆ ನಾವು ಏನಾದರೂ ಮಾತಾಡುವ ಆ ಥರದೊಂದು ಏನು ಕಾಣಿಸ್ತಾ ಇಲ್ವಲ್ಲ. ತನ್ನದೇ ಆದಂಥ ಒಂದು ವಿಕೇಂದ್ರೀಕರಣಗೊಳಿಸುವಂತೆ ಕೇರಳದಲ್ಲಿ ಆಗಿದೆಯಲ್ಲ, ಕೇರಳದಲ್ಲಿ ಅವರು ಕಡು ಬಡತನವನ್ನು ನಿರ್ಮೂಲನೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ನನಗೆ ಅದ್ರ ಬಗ್ಗೆ ಪ್ರಶ್ನೆಗಳಿದ್ದಾವೆ. ಅದಕ್ಕೆ ಬಳಸುವ ಮಾನದಂಡಗಳೇನು, ಬಹುಆಯಾಮ ನೀವು ಪರಿಗಣಿಸಿದ ಅಂತ ಕೇಳ್ತಾ, ಆದರೆ ಕನಿಷ್ಠ ಅಟೆಂಪ್ಟ್ ಮಾಡಿದ್ದಾರೆ ಅವರು.
ಹ್ಞೂ
ಅಲ್ಲಿ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆ ಒಂದು ಮಾದರಿಯಾಗಿದೆ, ಅಲ್ಲಿ ಭೂಮಿ ಹಂಚಿಕೆ ಒಂದು ಮಾದರಿ ಆಗಿದೆ. ಯಾಕೆ ರಾಜ್ಯ ಇದೇ ಸರ್ಕಾರ ಭೂ ಸುಧಾರಣೆ ಮಸೂದೆಯನ್ನು ತಾನೇನು ಪ್ರಾಮಿಸ್ ಮಾಡಿದ್ದು ಯಾಕೆ ತರಕ್ಕಾಗ್ತಾ ಇಲ್ಲ?
ಈ ಸಹಕಾರಿ ಕ್ಷೇತ್ರದಲ್ಲಿ ಒಂದರಲ್ಲಿ ಸರಿಯಾದ ನೀತಿ ನಿರೂಪಣೆ ಮಾಡಿದ್ರೆ ಹೆಚ್ಚು ಕಡಿಮೆ ಒಂದು 25% ನಮ್ಮ ಕೃಷಿ ಕ್ಷೇತ್ರವನ್ನು, ಯಾಕೆಂದರೆ ಹೈನುಗಾರಿಕೆ ಅದಕ್ಕೆ ಲಿಂಕ್ ಆಗಿದೆ, ಆಯಿತಾ, ನಿಮಗೆ ಈವನ್ ಮೀನುಗಾರಿಕೆ ಲಿಂಕ್ ಇದೆ, ಪಶುಸಂಗೋಪನೆ, ತೋಟಗಾರಿಕೆಗಳು ಮತ್ತು ಬೆಳೆ ಸಾಲ ಎಲ್ಲ ಕೊಡ್ತಾರೆ.
ಅದಕ್ಕೆ ಮಾಡಿದಿದ್ರೆ ಹೌದು, ಪಶುಸಂಗೋಪನೆ ಲಿಂಕ್ ಆಗಿದೆ. ಹೌದು ಹೌದು ಹೌದು
ಸೊ ಅದು ಕೃಷಿಗೆ ಹೆಲ್ಪ್ ಆಗುತ್ತೆ, ಮತ್ತು ನೀರಾವರಿಗೆ ಹೆಲ್ಪ್ ಆಗುತ್ತೆ. ಈಗ ಹನಿ ನೀರಾವರಿ ಎಲ್ಲ ಮಾಡ್ಕೊಂಡ್ರೆ ಅದಕ್ಕೆ ಸಾಲ ತೊಗೋಬೋದು, ಎಲ್ಲ ಮಾಡ್ಬೋದು.
ಹೌದು
ಆದರೆ ಈ ಸಹಕಾರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಬೇಕು, ಒಂದು ನೀತಿಯನ್ನು ಮಾಡಬೇಕು, ಅದ್ರ ಪ್ರಕಾರವಾಗಿ ಜಾರಿ ಮಾಡಬೇಕು.
ತಗೊಳ್ತಾ ಇಲ್ಲ. ಹೌದು,
ಸೊ ಆ ಥರದ್ದು ಏನಾದರೂ ಆಗ್ತಿದೆಯಾ ಅಂತ?
ಇಲ್ಲ ಅಂತ ಹೇಳ್ತಿರೋದು.
ಹ್ಞೂ
ಬಹಳ ಸೋತಿದ್ದಾರೆ, ವಿಫಲಗೊಂಡಿದ್ದಾರೆ. ಕರ್ನಾಟಕ ಯೋಜನಾ ಆಯೋಗ ನೋಡಿ, ನೀತಿ ಮತ್ತು ಯೋಜನಾ ಆಯೋಗ ಅಂತಿದೆ. 2.5 ವರ್ಷ ಆದಮೇಲೆ ಅದಕ್ಕೆ ಸದಸ್ಯರ ನೇಮಕಾತಿ ಮಾಡಿದ್ದಾರೆ.
ಹ್ಞೂ ಹ್ಞೂ
2.5 ವರ್ಷ ಆದಮೇಲೆ ಸಹ ರಾಜ್ಯ ಸರ್ಕಾರದ ಧೋರಣೆಯನ್ನು ತೋರಿಸುತ್ತೆ. ಅದಕ್ಕೆ ಅಗತ್ಯನೇ ಇಲ್ಲ ಅಲ್ಲಿ. ಯಾಕೆ ಯೋಜನೆ ಆಯೋಗ ಬಂದಿದ್ದ ತಕ್ಷಣ ಅವರು ಆ ಯೋಜನಾ ಆಯೋಗವನ್ನು ಬಲಪಡಿಸ್ಬೋದಾಗಿತ್ತಾ? ಅದಕ್ಕೆ ಎಮಿನೆಂಟ್ ಪರ್ಸನ್ಸ್ನ ನೇಮಕಾತಿ ಮಾಡ್ಬೋದಾಗಿತ್ತಾ? ಅವ್ರಿಗೆ ಒಂದು ಟಾಸ್ಕ್ ಕೊಟ್ಬಿಟ್ಟು ಈ ತಿಂಗಳೊಳಗೆ ನನಗೆ ಒಂದು ಯೋಜನೆ ಕೊಡಿ ಅಂತ ಹೇಳ್ಬೋದಾಗಿತ್ತಾ? ಮಾಡಲಿಲ್ಲ. ಅದನ್ನೇ ಸ್ಟ್ರೆಂಥನ್ ಮಾಡಲಿಲ್ಲ. ಅದರ ಉದ್ದೇಶವೇನೋದು ಅಲಂಕಾರಿಕ ಉದ್ಯೋಗ ನಿಂತಿದೆ. ಆಮೇಲೆ ಅಲ್ಲಿ ನೇಮಕಾತಿ ಮಾಡಿರೋರೆಲ್ಲ ಬಹುತೇಕರು ಬೆಂಗಳೂರಿನವ್ರು ಇದ್ದಾರೆ.
ಹ್ಞೂ
ಬಹುತೇಕರು ಬೆಂಗಳೂರು 17 ಮೆಂಬರ್ಸ್ ಬೆಂಗಳೂರು ಅಂತ ಒಂದು ವರದಿಯಲ್ಲಿ ಓದ್ತಾ ಇದೆ. ಹಂಗಾರೆ ಇದು ಇಡೀ ರಾಜ್ಯ ಕೇಂದ್ರಿತ ಅಲ್ವೇ ಅಲ್ಲ. ನೀವು ಆಯಾ ಜಿಲ್ಲೆಗಳಿಂದ ಆಯ್ಕೆ ಮಾಡಬೇಕಾಗಿತ್ತು. ಪ್ರಾದೇಶಿಕವಾಗಿ ಅಸಮತೋಲನ ಇದೆ. ಮೊದಲನೇದಾಗಿ ತಡ ಮಾಡಿದ್ದಾರೆ.
ಅಲ್ಲ, ಆ್ಯಕ್ಚುಲಿ ಅದಕ್ಕಿಂತ ಹೆಚ್ಚಾಗಿ ನನ್ ಕೇಳಿದ್ರೆ ಬೇರೆ ಬೇರೆ ಜಿಲ್ಲೆಗಳು ಅನ್ನೋದ್ರ ಜೊತೆಗೆ ಬೇರೆ ಬೇರೆ ಕ್ಷೇತ್ರದವರು, ಕೃಷಿಯವರು ಒಬ್ಬರು ಇರಬೇಕಿತ್ತು, ಎಕನಾಮಿಕ್ ಎಕ್ಸ್ಪರ್ಟ್ ಒಬ್ಬರು ಇರಬೇಕಿತ್ತು, ಇರಿಗೇಷನ್ ಎಕ್ಸ್ಪರ್ಟ್ ಒಬ್ಬರು.
ಹೌದು ಹೌದು, ಆ ಥರದ್ದಿದ್ದಾರೆ, ಎಕ್ಸ್ಪರ್ಟ್ಸ್ ಇದ್ದಾರೆ. ಬಟ್ ಎಲ್ಲರೂ ಬೆಂಗಳೂರು ಸೆಂಟ್ರಿಕ್ ಆಗಿದ್ದಾರೆ.
ಹ್ಞೂ
ಪ್ರಾದೇಶಿಕವಾರು ಬೇಕಲ್ವ ನಮ್ಗೆ ಅಭಿವೃದ್ಧಿ. ಕರ್ನಾಟಕ ಅಂದರೆ ಪ್ರಾದೇಶ ಅಲ್ವಾ, 31 ಜಿಲ್ಲೆಗಳು ತಾನೆ.
ಖಂಡಿತ, ಹೌದು ಹೌದು ಹೌದು.
Then ಅಲ್ಲಿ ಎಡವಿದ್ದಾರೆ.
ಹ್ಞೂ
ಮೊದಲನೇದಾಗಿ 2.5 ವರ್ಷ ತೊಗೊಂಡ್ರು, ನೇಮಕಾತಿಯಲ್ಲಿ ಎಡವಿದ್ದಾರೆ. ಅಲ್ಲಿರುವಂಥವ್ರು ಪ್ರತಿಭಾವಂತರೇ, ಅದ್ರ ಬಗ್ಗೆ ಅನುಮಾನನೇ ಬೇಡ. ಬಟ್ ಅವರು ಇಡೀ ರಾಜ್ಯವನ್ನು ಪ್ರತಿನಿಧಿಸ್ತಾರೆ. ರಾಜ್ಯವನ್ನು ನಾವು ಪ್ರಾತಿನಿಧ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಯಾವುದೇ ಒಂದು ನೀತಿ ಇದೆಯಲ್ಲ, it depends on the representation. ನೀವು ಯಾವ ರೀತಿ ಪ್ರಾತಿನಿಧ್ಯ ಕಲ್ಪಿಸ್ತೀರ ಅನ್ನೋದ್ರ ಮೇಲೆ ಸಬಲೀಕರಣ ಡಿಪೆಂಡ್ ಆಗುತ್ತೆ. ಪ್ರಾತಿನಿಧ್ಯ ಇರಂದರೆ ಸಬಲೀಕರಣ ಕೂಡ ಅನುಮಾನಾಸ್ಪದವಾಗುತ್ತೆ. It loses the credibility. ಇಲ್ಲಿ ಎಡುತ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇದಕ್ಕೆ ಒಂದು ಸ್ಪಷ್ಟತೆ ಇಲ್ಲ. ಒಂದು ಸಾರ್ವಜನಿಕ ರೀತಿ ರೂಪಿಸೋದಕ್ಕೆ, ತನ್ನದೇ ಆದಂಥ ಒಂದು ಆರ್ಥಿಕತೆ ರೂಪಿಸ್ಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರದಿಂದ ಆಗ್ತಿರುವಂಥ ಅನಾಹುತಗಳ ಜೊತೆ ಜೊತೆಗೆ ತಾನೇ ಒಂದು ಕಂಡುಕೊಳ್ಬೇಕಾದಂಥ ದಾರಿ ಸಹ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅಂತ ಹೇಳ್ತೀನಿ. ಉಳಿದಿರುವಂಥ 2.5 ವರ್ಷ, 2.5 ವರ್ಷದ 2028ರ ಚುನಾವಣೆ ತಗೊಳ್ಳಿ, 2027 ಮೈಯಿಂದ ಬಿಟ್ಬಿಡಿ ಅದನ್ನು, ಅದು ಚುನಾವಣಾ ವರ್ಷ. ಅವಾಗ ಬರೀ ಮತ್ತೆ ಭರ್ಪೂರು ಆಶ್ವಾಸನೆಗಳು ಹೋಗ್ಬಿಡ್ತವೆ.
ಏನೇ ಮಾಡಿದ್ರು ಇನ್ನೊಂದೂವರೆ ವರ್ಷದಲ್ಲಿ ಮಾಡಬೇಕು.
ಒಂದು ವರ್ಷದಲ್ಲಿ ಮಾಡಬೇಕು. How can they do next 1.5 years? ಈ ಅನಿಸ್ಥಿತಿಯಲ್ಲಿ ನೀವು ಕೇಳಿ ಅನಿಸ್ಥಿತಿ ಇದರಲ್ಲಿ ಇನ್ನೊಂದು 2 ತಿಂಗಳು ಕಳೀತಾರೆ, ಇನ್ನೊಂದು ಜನವರಿ ಬರುತ್ತೆ, ನೆಕ್ಸ್ಟ್ ಅದು ಬಜೆಟಿಗೆ ಹೋಗ್ಬಿಡುತ್ತೆ. ಜನವರಿ ಬರ್ತಿದ್ದಂಗೆ ಎಲ್ಲ ಇಲಾಖೆಗಳಲ್ಲಿ ಬ್ಯುಸಿ ಆಗ್ಬಿಡ್ತಾರೆ ಬಜೆಟಿಗೆ. ನೆಕ್ಸ್ಟ್ ಮಾರ್ಚ್ 2026 ಹೋಯ್ತು, ಆ ಬಜೆಟ್ ಏನು ಬರುತ್ತೆ ಗೊತ್ತಿಲ್ಲ. ಸೊ ನನಗಂತೂ ಇನ್ನು ಮುಂದಿನ 2.5 ವರ್ಷದಲ್ಲಿ ಇವ್ರು ಏನೇ ಮಾಡ್ತಾರೋ ಅಂತ ನಂಬಿಕೆ ನನಗೆ ಇಲ್ಲವೇ ಇಲ್ಲ.
Thank you ವೀಕ್ಷಕರೇ. ಇಷ್ಟೊತ್ತು ಈ ಸರ್ಕಾರದ ನೀತಿ ನಿರೂಪಣೆಗಳು, ನಿಲುವುಗಳು ಹೇಗಿದ್ದಾವೆ, ಹೇಗೆ ಕೆಲಸ ಮಾಡ್ತಿದೆ, ಎಷ್ಟು ಅಸ್ಪಷ್ಟತೆ ಇದೆ ಅನ್ನೋದೆಲ್ಲದರ ಬಗ್ಗೆ ಶ್ರೀಪಾದ್ ಭಟ್ ಅವರು ವಿವರಿಸಿದ್ದಾರೆ. ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.